ಇಲ್ಲಿ Amruthahalli police station police station ಅಣ್ಣ.
ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ ಇಂದನಾ?
ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇದೀವಿ ಅಣ್ಣ. ಪುನೀತ್ ಅಂತ ಅಮೃತಹಳ್ಳಿಯಿಂದಾನೇ ಮಾತಾಡ್ತಾ ಇರೋದು.
ನೀವು ವಾಸ ಇರೋದು ಅಮೃತಹಳ್ಳಿನೇನಾ?
ಇಲ್ಲ, ನಂದಿನಿ ಲೇಔಟ್ ಅಣ್ಣ. ನಿಮ್ಮ ಸಂಘಟನೆಯಲ್ಲಿ ಇದ್ದೀನಿ ನಾನು.
ಮೆಂಬರ್ ಆಗಿದ್ದೀರಾ?
ಹಾಂ ಅಣ್ಣ, ನಂಬರ್ ಹಾಕಿದ್ದೀನಿ.
ಒಂದ್ ಮೆಂಬರ್ ಆದ್ಮೇಲೆ ಸಂಘಟನೆ ಗ್ರೂಪಲ್ಲಿ ಅಪ್ಡೇಟ್ ಕೊಡ್ಬೇಕು ತಾನೆ ಟೆಲಿಗ್ರಾಮ್ ಅಲ್ಲಿ?
ಇಲ್ಲ ಅಣ್ಣ, ಬೆಳಿಗ್ಗೆ ಅವ್ರು ಬಂದಿದ್ದ ತಕ್ಷಣ ನನ್ನ ಫೋನ್ ಇಸ್ಕೊಂಬಿಟ್ರು.
ಸರಿ, ಏನಾಗಿದೆ ವಿಷಯ?
ವಿಷಯ ಅಣ್ಣ, ನಾವು ನಮ್ಮ ಗಾಡೀಲಿ ನಾನು ಹೋಗ್ತಾ ಇದ್ದೆ, ಆಟೋದವರಿಂದ ಬಂದು ಹಾರನ್ ಹೊಡಿತಾ ಇದ್ರು.
ಹ್ಮ್. ನಿಮ್ ಗಾಡಿ ಯಾವ್ದು?
ನಂದು ಕಾರಣ್ಣ, ಅವ್ರದ್ದು ಆಟೋ.
ಅದನ್ನ ಹೇಳ್ಬೇಕು ತಾನೆ. ನಮ್ ಗಾಡಿ ಅಂದ್ರೆ ನಾನೇನು ಅಂತ ತಿಳ್ಕೊಳ್ಳಿ.
ಕಾರಲ್ಲಿ ಹೋಗ್ತಾ ಇದ್ದೆ, ಅವರಿಂದ ಬಂದು ಹಾರನ್ ಹೊಡೆದ್ರು.
ಹಾ, ಓಕೆ.
ಹಾರನ್ ಹೊಡೆದ್ರು ಸರಿ, ಅಲ್ಲಿ ಅಮೃತಹಳ್ಳಿ ಅದೇ ಒಳಗಡೆ ಲೆಫ್ಟ್ ಆಗತ್ತಲ್ಲ ಅಣ್ಣ, ಕೊಡಗಳ್ಳಿ ಸಿಗ್ನಲ್ ಆದ್ಮೇಲೆ ಒಳಕ್ಕೆ ಆ ರೋಡ್ ಫುಲ್ ಟ್ರಾಫಿಕ್ ಇರುತ್ತೆ, ನಿಮಗೆ ಗೊತ್ತು ಎಷ್ಟು ರೀಚ್ ಇರುತ್ತೆ ಅಂತ.
ಹ್ಮ್ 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 ಹೌದು. ಹ್ಮ್ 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 ಹೌದು.
ಹೊಡಿತಾನೆ ಇದ್ರು ಹಾರನ್ನ. ನಾನು ಹೇಳ್ದೆ ಇಲ್ಲಿ ಓವರ್ಟಾಕ್ ಮಾಡೋ ಜಾಗನ ಅಂತ ಹೇಳ್ಬಿಟ್ಟು ಜಾಗ ಬಿಟ್ಟೆ.
ಹ್ಮ್
ಬಿಟ್ಟಾಗ ಸುಮ್ಮನೆ ಹೋಗ್ಬೇಕಲ್ವ, ನಿಮ್ಮ ಮಗನ ಸೈಡ್ಗೆ ಹೋಗೋ ನಮ್ಮನ್ನ ಹಾಕಿ ಅಂತ ಬೈದ್ನಟ ಬೈದ್ನಣ್ಣ.
ಹ್ಮ್ ಓಕೆ ಓಕೆ.
ಅವ್ನು ಬೈದಿಕ್ಕೆ ನಾನು ಏನು ಮಾಡ್ದೆ, ಮುಂದಕ್ಕೆ ಹೋಗಿ ತಿರ್ಗಾ ಅಡ್ಡ ನಿಲ್ಸಿದ್ದೆ ಗಾಡಿನ. ನಿಲ್ಸಪ್ಪ ಗಾಡಿನ ಸೈಡ್ಗೆ, ಎಂತಕ್ಕೆ ಬೈದೆ ನೀನು ಅಂತ ನಿಲ್ಸು ಅಂತ ನಿಲ್ಲಿಸ್ದೆ.
ಹಾಂ, ಸರಿ.
ನಿಲ್ಸಿದ ತಕ್ಷಣ ನೀನು ನಮ್ಮನ್ನ ಹಾಕಿ ಅಂತ ಹೇಳ್ಬಿಟ್ಟು ಕತ್ತಿನ ಪತ್ತೆ ಕಲ್ಲು ತಗೊಂಡು ಹೊಡೆದ ನನಗೆ ಹಣೆ ಮೇಲೆ.
ಕಲ್ ತಗೊಂಡು ಹೊಡೆದ್ನಾ?
ಹಾಂ ಅಣ್ಣ, ಹಣೆ ಹೊಡೆದ ಕಲ್ಲಲ್ಲಿ.
ಓಕೆ ಓಕೆ.
ಕಲ್ಲು ನನ್ನ ತಲೆ ಓಪನ್ ಆಯಿತು.
ಹಾ,
ಆಮೇಲೆ ನಾನು ಹಿಡ್ಕೊಂಡು ಹಣ ಕೊಟ್ಟೆ ಅವನಿಗೆ ಮಖದ ಮೇಲೆ. ಮಗ ಬ್ಲಡ್ಡಲ್ಲಿ ರಕ್ತ ಬಂತು, ಮೂಗಲ್ಲಿ ರಕ್ತ ಬಂತು.
ಅವನು ಹೊಡೆದು ನೀವು ಹೊಡೆದ್ಬಿಟ್ರಿ.
ಫಸ್ಟ್ ಅವ್ನು ನನ್ಗೆ ಹೊಡೆದ, ಆಮೇಲೆ ನಾನು ಅವ್ನು ಹೊಡೆದೆ ಅವನಿಗೆ.
ಹ್ಮ್, ಆಮೇಲೆ?
ಆಮೇಲೆ ಹೊಯ್ಸಳ ಬಂತು, ಇಲ್ಲಿ ಸ್ಟೇಷನ್ಗೆ ಕರ್ಕೊ ಬಂದ್ರು ಅಣ್ಣ.
ಆಯ್ತು.
ಕರ್ಕೊಬಂದು ಅವ್ರು ಯಾರನ್ನ ಕರ್ಸಿದ್ರಣ್ಣ, ಅವ್ರು ಯಾರೋ ರೌಡಿ ಅಂತೆ. ಅವ್ರು ಹೇಳ್ತಾವ್ರೆ, ಇವಾಗ ಏನು ಮಾಡ್ತೀಯಪ್ಪ ಅಂದರು.
ಹ್ಮ್ ಹ್ಮ್
ಮತ್ತೆ ಅವ್ನು ಕಂಪ್ಲೇಂಟ್ ಕೊಡ್ತಾನೆ ಅಂತಂದರು. ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ದೆ.
ಹ್ಮ್
ಈಗ ಅವ್ರು ನಮಗೆ ಫಸ್ಟ್ ಹೊಡೆದಿದ್ದು ನಾವು, ನಾವಲ್ಲ.
ಹ್ಮ್
ನಾವು ನೀವು ನಾವು ನೀವೇನು ಮಾಡ್ತೀರ ಮಾಡಿ, ನಾವು ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂದಿದ್ದಕ್ಕೆ ಇವಾಗ ಅವ್ರು ಹೇಳ್ತಾರೆ ಕಂಪ್ಲೇಂಟ್ ಎಲ್ಲ ಬೇಡ, ಅದೇನೋ ಕಾಂಪ್ರಮೈಸ್ ಆಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಐದು ಸಾವಿರ ಅಮೌಂಟ್ ಕೊಡಿ ಅಂತ ಹೇಳ್ತಿದ್ದಾರೆ ಅಣ್ಣ ಅವರು.
ಹ್ಮ್ ಯಾರು ನೀವು ಅವರು ಕೊಡ್ಬೇಕಂತ?
ಹಾಂ, ಅದಕ್ಕೆ ನಾನು ಐದು ಸಾವಿರ ಅಮೌಂಟ್ ಕೊಡ್ಬೇಕಂತ ಅವ್ರಿಗೆ.
ಹ್ಮ್
ಅದಕ್ಕೆ ನಾನು ಹೇಳ್ದೆ ಅಮೌಂಟ್ ಯಾವತ್ತು ಕೊಡಬೇಕು, ಹೊಡೆದಿದ್ದು ಫಸ್ಟ್ ಅವರು, ಅಮ್ಮ ಅಕ್ಕ ಅಂತ ಬೈದಿದ್ದು ಅವರು.
ಹ್ಮ್ ಹ್ಮ್
ಅವರು ಇದು ಮಾಡಿದ್ಮೇಲೆ ನಾನು ಅವ್ರು ನನ್ಗೆ ಹೊಡೆದವ್ರೆ, ನಾನು ಅವ್ರು ಹೊಡೆದಿದ್ದೀನಿ. ಸರಿ ಆಯ್ತಲ್ಲ, ಏನಕ್ಕೆ ಕಾಸು ಕೊಡ್ಬೇಕು ಅಂದಿದ್ದಕ್ಕೆ ಸರಿ ಇವಾಗ ಆಯಿತು, ಕೊಲಂಬಿಯಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಅವ್ರದ್ದೇನಾಯ್ತು ಟ್ರೀಟ್ಮೆಂಟ್ ಮಾಡಿಸಿ ದುಡ್ಡು ಕೊಡಪ್ಪ ಅಂದರು.
ಹ್ಮ್ ಹ್ಮ್
ಸರಿ ಆಯಿತು, ನಾನು ನನ್ನ ತಲೆ ಎಲ್ಲ ಏಟಾಗಿದೆ, ನಾನು ರೆಡಿ ರೆಡಿ ಮಾ ತೋರಿಸ್ಬೇಕು, ನಮ್ದೇನಾಯ್ತು ನೀವು ಕಟ್ಟಿರಿ ಅಂತ ಹೇಳಿದ್ದೀನಿ ಅಣ್ಣ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಯಾರೋ ಇಲ್ಲಿ ಯಾರೋ ರೌಡಿ ಅಂತ ಅವರು, ಒಂದು ಏಳು ಕೇಸ್ ಇದೆ ಅಂತ ಅವ್ರದ್ದು, ಅವ್ರು ಬರ್ಬೇಕು ಈ ಸ್ಟೇಷನಲ್ಲಿ ಅವ್ರದ್ದು ಒಂದು ಏಳು ಎಂಟು ಕೇಸ್ ಇದೆ ಅಂತ.
ಹ್ಮ್ ಹಾ ಹ್ಮ್
ಕೇರ್ಪೇಟೆ ಅಂತ ಅಣ್ಣ, ನಾವು ಮಂಡ್ಯ ಅವ್ರು ಕೇರ್ಪೇಟೆ.
ಹ್ಮ್ ಹ್ಮ್ ಹ್ಮ್
ಅವ್ರೇನೋ ಬರ್ತಾರಂತೆ, ಅವರು ಕಾಯ್ತಾರಣ್ಣ ಅವರು.
ಹ್ಮ್ ಸರಿ, ಇವಾಗ ಇಷ್ಟು ನಡೆದಿರುವಂತ ವಿಚಾರ ಎಲ್ಲ ಹೇಳಿದಿರಲ್ವಾ?
ಹಾಂ ಅಣ್ಣ.
ಈಗ ರಸ್ತೆಯಲ್ಲಿ ಅವ್ರು ಅಂದಿದ್ದು ಮತ್ತೆ ಅಲ್ಲಿ ಆಗಿದ್ದ ಘಟನೆ ಪ್ರತಿಯೊಂದು ಕೂಡ ಅಲ್ಲಿ ಇವ್ರೇನಾದ್ರೂ ಎಫ್ ಐ ಆರ್ ಮಾಡಿದ್ರೆ
ಇಲ್ಲ ಇಲ್ಲ ಎಫ್ I R ಏನು ಮಾಡಲಿಲ್ಲ ಅಣ್ಣ.
ಒಂದ್ ನಿಮಿಷ ಹೇಳ್ತೀನಿ ಹೇಳ್ತೀನಿ ಕೇಳಿ.
ಹಾಂ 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 ಹೇಳಣ್ಣ.
ಎಫ್ ಐ ನಾನು ಹೇಳೋದನ್ನ ಫುಲ್ ಕೇಳಿಸ್ಕೊಳ್ರಿ. ಈಗ ನೀವ್ ಹೇಳಿದೆಲ್ಲ ನಾನು ಕೇಳಿಸ್ಕೊಂಡೆ ತಾನೆ?
ಹಾಂ ಸರಿ ಸರಿ ಸಾರಿ ಹೇಳಣ್ಣ ಸಾರಿ.
ಮತ್ ನಾನು ಹೇಳೋದನ್ನ ಫುಲ್ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಮಾತಾಡ್ರಿ.
ಹಾಂ ಆಯ್ತು ಹೇಳಣ್ಣ, ಸಾರಿ ಸಾರಿ.
ಈಗ ಅಲ್ಲಿ ಅಲ್ಲಿ ಏನಾದ್ರು ಒಂದ್ ವೇಳೆ ಎಫ್ ಐ ಆರ್ ಮಾಡಿದ್ರೆ ಪೊಲೀಸ್ನವರು ಸ್ಥಳ ಮಾಜರ್ಗೆ ಅಂತ ಹೋದಾಗ ಅವ್ರಿಗೆ ಅಲ್ಲಿ C C T V footage ಮತ್ತೆ ಘಟನೆ ನಡೆದಿರುವಂತ ಸ್ಥಳದಲ್ಲಿ ಏನಾಗಿದೆ ಅನ್ನೋದೆಲ್ಲ ಮಾಜರ್ ಮಾಡ್ಕೊಂತಾರೆ.
ಹಾಂ ಅಣ್ಣ. ಸರಿ ಅಣ್ಣ.
ಈಗ ಅವನ್ ರೌಡಿನೇ ಆಗಿರ್ಲಿ, ಅವನ ಲೋಕಲ್ ಏರಿಯಾದಲ್ಲಿ ಇನ್ಫ್ಲೂಯೆನ್ಸ್ ಇರ್ಲಿ, ಪೊಲೀಸ್ನವ್ರಿಗೆ ಅವ್ರ ಜೊತೆ ಸಪೋರ್ಟಿವ್ ಆಗೇ ಇರ್ಲಿ, ತೊಂದರೆ ಇಲ್ಲ.
ಹಾಂ ಅಣ್ಣ.
ಅವ್ರದೇ ಮೊದಲನೇ ಕಂಪ್ಲೇಂಟ್ ತಗೊಳ್ಳಿ, ನಿಮ್ ಮೇಲೆ ಎಫ್ ಐ ಆರ್ ಮಾಡ್ಲಿ, ಏನ್ ತೊಂದರೆ ಇಲ್ಲ.
ಸರಿ ಅಣ್ಣ.
ಆ ಸ್ಥಳ ಮಾಜರ್ಗೆ ಹೋದಂತ ಸಂದರ್ಭದಲ್ಲಿ ನಿಮ್ ಮೇಲೆ ಅವ್ನ್ ಫಸ್ಟ್ ಹೊಡೆದಿದಾನ, ನೀವು ಅವ್ನ್ ಹೊಡೆದಿದ್ದೀರಾ ಅನ್ನೋ ದಾಖಲೆ ಎಲ್ಲ ಅಲ್ಲಿ C C T V footage ಅಲ್ಲಿ ಸಿಗುತ್ತೆ.
ಹಾಂ ಹಾಂ ಸುಮುತ್ತ ಒಳ್ಳೆ ಕೆಲಸ ಅಣ್ಣ.
ಒಂದ್ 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 ವೇಳೆ ನಿಮ್ ಮೇಲೇನೆ ಅವನು ಅಲ್ಲಿ ಯಾರ್ದೋ ಟಚ್ ಇಟ್ಕೊಂಡು ಇನ್ಫ್ಲೂಯೆನ್ಸ್ ಬಳಸ್ಕೊಂಡೆ ಎಫ್ ಐ ಆರ್ ಹಾಕ್ಬಿಟ್ರು ಅಂತಾನೆ ಅನ್ಕೊಳ್ಳಿ, ತೊಂದ್ರೆ ಇಲ್ಲ.
ಸರಿ ಅಣ್ಣ.
ಹಾಕಿರೋ ಎಫ್ ಐ ಆರ್ಗೆ ಅವ್ರು ಏನ್ ಕ್ರೈಮ್ ನಂಬರ್ಗಳು ಹಾಕಿರ್ತಾರೆ, ನಾನು ಸಂಘಟನೆ ಲಾಯರ್ಗೆ ಹೇಳ್ತೀನಿ, ಆ ಕ್ರೈಮ್ ನಂಬರ್ಗೆ ಬೇಲ್ ಮಾಡಿಸ್ಕೊಬೋದು.
ಸರಿ ಅಣ್ಣ.
ಆ ಬೇಲ್ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೊಂದ್ ಸ್ವಲ್ಪ ಹಣ ವ್ಯಯ ಆಗ್ಬೋದು ಅಷ್ಟೇ.
ಸರಿ ಅಣ್ಣ.
ಅದ್ ಬಿಟ್ಟು ಅಷ್ಟೇ ಪೊಲೀಸರ ಕೈಲಿ ಏನ್ ಮಾಡಕ್ ಸಾಧ್ಯ? ಹಬ್ಬಬ್ಬ ಅಂದ್ರೆ ಎಫ್ ಐ ಆರ್ ಹಾಕ್ಬೋದು, ನಿಮ್ಮನ್ನ ಕರ್ಕೊಂಡೋಗಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ಬೋದು. ಬೇಲ್ ಆಯ್ತು ಅಂದ್ರೆ ನಿಮ್ಗೆ ಅಲ್ಲೇ ಇಮಿಡಿಯೇಟ್ಲಿ ಬೇಲ್ ಆಗ್ತದೆ.
ಹಾಂ
ಇಲ್ವಾ ಜೆ ಸಿಗೆ ಹೋಗ್ಬೋದು.
ಹಾಂ ಹಾಂ ಅಣ್ಣ.
ಜೆ ಸಿಗೆ ಹೋದ್ರೂ ಒಂದು ಒಂದು ಮೂರ್ನಾಲ್ಕು ದಿನದಲ್ಲಿ ಬಿಡುಗಡೆ ಆಗ್ಬೋದು.
ಹಾಂ ಅಣ್ಣ.
ಇಷ್ಟೇ ಪೊಲೀಸರ ಕೈಯಲ್ಲಿ ಮಾಡಕ್ಕಾಗೋದು ಇಷ್ಟೇ.
ಹಾಂ ಅಣ್ಣ.
ಇದು ಬಿಟ್ರೆ ನೆಕ್ಸ್ಟ್ ನೀವು ಆ ಕೇಸ್ ವಿಚಾರವಾಗಿ ಕೋರ್ಟ್ಗೆ ಹೋದ್ಮೇಲೆ ಪೊಲೀಸರು ಚಾರ್ಜ್ ಶೀಟ್ ಹಾಕಿ ದಾಖಲೆ ಎಲ್ಲ ಕೋರ್ಟ್ ಪ್ರೊಡ್ಯೂಸ್ ಮಾಡಿದಾಗ ನಿಮ್ದು ಅಲ್ಲಿ ತಪ್ಪಿಲ್ಲ ಅನ್ನೋದೇನಾದ್ರೂ ಕಂಡು ಬಂತು ಅಂದ್ರೆ ಖಂಡಿತ ಜಡ್ಜು ನಿಮ್ ಪರನೇ ನಿಂತ್ಕೊಂತಾರೆ.
ಹಾಂ ಅಣ್ಣ. ಹಾಂ ಅಣ್ಣ.
ಯಾಕೆ ಅಂದ್ರೆ ಕಾನೂನು ಇನ್ಫ್ಲೂಯೆನ್ಸರು ಮತ್ತೆ ಯಾರೋ ಏನೋ ಪ್ರೆಸರ್ ಹಾಕಿ ನಿಮ್ ಮೇಲೆ ಎಫ್ ಐ ಆರ್ ಹಾಕಿಷ್ಟಕ್ನ ನೀವು ಆ ಕ್ಷಣದಲ್ಲಿ ನೀವು ತಪ್ಪಿತಸ್ಥಂತರ ಜಗತ್ತು ಕಾಣ್ಬೋದು. ಮತ್ತೆ ಪೊಲೀಸವರು ನಿಮ್ ಮೇಲೆ ಏನಾದ್ರು ಎಫ್ ಐ ಆರ್ ಮಾಡಿ ನಿಮ್ಮನ್ನ ಕೋರ್ಟ್ ಈ ತರ ಎಲ್ಲ ಮಾಡಿ ಕೋರ್ಟ್ ಇಂದ ತೀರ್ಪು ಬರೋವರೆಗೂ ಕೂಡ ನೀವು ತಪ್ಪಿತಸ್ಥರ ತರ ಜನದ ಕಣ್ಣು ಕಾಣಿಸ್ಬೋದು. ಆದ್ರೆ ಅಲ್ಟಿಮೇಟ್ ಕೋರ್ಟ್ ಇಂದ ತೀರ್ಪು ಬಂದ ಮೇಲೆ ನೀವು ನಿಷ್ಠಾವಂತರು ಅನ್ನೋದು ಕೋರ್ಟ್ ಹೇಳದ್ಮೇಲೆ ಇಲಾಖೆಯವರು ನಿಮ್ಮನ್ನ ಏನಾದ್ರೂ ಬಿಂಬಿಸ್ಲಿ, ಜನ ನಿಮ್ಮನ್ನ ಏನಾದ್ರೂ ನೋಡ್ಲಿ, ನ್ಯಾಯಾಧೀಶರು ಕೊಟ್ಟಂತ ತೀರ್ಪೇ ಅಂತಿಮ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಆ ಅಂತಿಮ ತೀರ್ಪಲ್ಲಿ ನೀವು ಒಳ್ಳೆಯವರು ಅಂತ ಹೇಳಿದ್ಮೇಲೆ ಸಾವಿರ ಜನ ನಿಮ್ ಬಗ್ಗೆ ಸಾವಿರ ಮಾತಾಡಿದ್ರು, ನೋಡಪ್ಪ ರೆಕಾರ್ಡ್ಸ್ ಇದೆ, ಕೋರ್ಟ್ ಹೇಳಿದೆ ನಾನು ನಿರಪರಾಧಿ, ನಾನು ತಪ್ಪು ಮಾಡಿಲ್ಲ ಅಂತ.
ಹಾಂ ಅಣ್ಣ. ಹಾಂ ಅಣ್ಣ.
ನಿನ್ನಂತವ್ರು ಇನ್ನು ಬೇರೆ ವರ್ಗದವರು ನಾಯಿ ತರ ಬೊಗಳ್ಕೊಂಡ್ರು I don't care ಅಂತ ನೀವು ಮಾತಾಡ್ಬೋದು.
ಹಾಂ ಅಣ್ಣ.
ಇದು ಲಾಂಗ್ ಪ್ರೊಸೀಜರು.
ಓಕೆ ಅಣ್ಣ.
ಎಫ್ ಐ ಆರ್ ಆಗಿ ಇದೆಲ್ಲ ಆಗ್ಬೇಕು ಅಂದ್ರೆ ಇದು ಲಾಂಗ್ ಪ್ರೊಸೀಜರು.
ಹಾಂ ಅಣ್ಣ.
ಇದರಲ್ಲಿ ನಾವು ಬದುಕಿರ್ತೀವೋ ನೀವು ಬದುಕಿರ್ತೀರೋ ಏನ್ ಆಗ್ಬೋದೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ಇದು Long procedure.
ಹಾಂ ಅಣ್ಣ. ಹಾಂ ಅಣ್ಣ.
ಇವಾಗ ನಿಮ್ ಮೇಲೆ ಅವ್ರು ಏನಕ್ಕೆ ಎಫ್ ಐ ಆರ್ ಮಾಡ್ತಿಲ್ಲ, ಏನಕ್ಕೆ ನೀವು ರಾಜಿ ಮಾಡ್ಕೊಳ್ಳಿ ಅಂತಿದ್ದಾರೆ ಅಂದ್ರೆ, ಈ ಪೊಲೀಸ್ನವರು ಎಫ್ ಐ ಆರ್ ಮಾಡಿದ್ರು ಅಂತಾನೆ ಅನ್ಕೊಂಡ್ರು ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಆಗ್ತದೆ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ
ಆ ವರ್ಕ್ ಲೋಡ್ ನ ಯಾಕೆ ಸುಮ್ನೆ ಜಾಸ್ತಿ ಮಾಡ್ಕೊಳ್ಬೇಕು? ಹೆಂಗಿದ್ರು ಸಂಬಳ ಕೊಟ್ಟೆ ಕೊಡ್ತದ ಗೌರ್ಮೆಂಟು.
ಹಾಂ
ಎಫ್ ಐ ಆರ್ ಮಾಡಿದ್ರು ಕೊಡ್ತದೆ, ಮಾಡದೆ ಹೋದ್ರು ಕೊಡ್ತದೆ. ಹಂಗಿದ್ಮೇಲೆ ಯಾಕೆ ಸುಮ್ನೆ ವರ್ಕ್ ಲೋಡ್ ಜಾಸ್ತಿ ಮಾಡ್ಕೊಬೇಕು?
ಅದು ಹೇಳಿದ್ದು ಪೊಲೀಸ್ನವರಲ್ಲ ಅಣ್ಣ.
ಹಾ.
ಇವರು ಯಾರೋ ಯಾರೋ ನಾ ಹೇಳಿದ್ನಲ್ಲ ಅಣ್ಣ, ಅವ್ರು ಕೊಡಗಳ್ಳಿ ಲೋಕಲ್ ಅಂತೆ. ಅವ ಅಪ್ಪ ಏನು ಹೇಳ್ತಾನೆ ಅಂದ್ರೆ, ನಂಗೆ ಸ್ಟೇಷನಲ್ಲಿ ಎಲ್ಲ ಗೊತ್ತು, ನಮ್ ಫೋನ್ ಮಾಡಿದ್ರೆ ಏನು ಬೇಕು ಎಲ್ಲ ಮಾಡ್ತಾರೆ ಅವರು ಅಂತ ಹೇಳ್ದ.
ಹ್ಮ್. ಹ್ಮ್ ಹ್ಮ್.
ಸರಿಯಪ್ಪ ಇವಾಗ
ಆಯ್ತಣ್ಣ, ನೀವ್ ಅವ್ರಿಗೆ ಹೇಳಿ, ಅಣ್ಣಯ್ಯ ನಿನ್ಗೆಲ್ಲಾ ಗೊತ್ತಿರ್ಬೋದು, ಎಲ್ಲಾ ಇನ್ಫ್ಲೂಯೆನ್ಸ್ ಇರ್ಬೋದು, ನೀನ್ ಅಲ್ಲಿ ಹೇಳದ್ಮೇಲೆ ನಿನ್ ಪರನೇ ಮಾಡ್ಬೋದಣ್ಣ.
ಹಾಂ ಹಾಂ
ಎಫ್ ಐ ಆರ್ ಆಗ್ಬಿಟ್ಟು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿ ಸ್ಥಳ ಮಾಜರ್ ಮಾಡಿದಾಗ ದಾಖಲೆನ ಕೋರ್ಟ್ ಕೊಡ್ಲೇಬೇಕಲ್ವಾ ಇವರು?
ಹಾಂ ಅಣ್ಣ.
ಕೋರ್ಟಾಗ ಜಡ್ಜಿಗೆ ನೀನ್ ಹೇಳಕ್ ಆಯ್ತದಣ್ಣ, ಜಡ್ಜ್ಗೆ ಹೇಳೋ ಅಷ್ಟು ದೊಡ್ಡವನೇನಣ್ಣ ನೀನು ಅಂತ ಕೇಳ್ರಿ.
ನಾನು ಯಾರಿಗೂ ಫೋನ್ ಮಾಡಲಿಲ್ಲ ಅಣ್ಣ, ನಿಮಗೆ ಫೋನ್ ಮಾಡಿದೆ ನೀವು ಎತ್ತಲಿಲ್ಲ. ನಾನು ಸುಮ್ಮನೆ ಆದೆ. ಇವ್ರು ಯಾರೋ ಯಾರ್ಯಾರಿಗೋ ಮಾಡಿದ್ರು, ಅವ್ರು ಯಾರ್ಯಾರೋ ಬಂದರು, ಬಂದು ಅವ್ರು ಏನೇನೋ ಬೇರೆ ಬೇರೆ ಥರ ಮಾತಾಡಿದ್ರು.
ಹ್ಮ್.
ನಾನು ಹೇಳ್ದೆ, ನೋಡಪ್ಪ ಅವ್ರು ಹೊಡೆದಿದ್ದು ನಾನು ಹೊಡೆದಿದ್ದೀನಿ, ನಾನು ಸುಮ್ಮನೆ ಹೊಡೆದಿಲ್ಲ.
ಹ್ಮ್. ಇವಾಗ ಪೊಲೀಸ್ನವ್ರು ಏನಂತ ಹೇಳಿದಾರೆ ಇವಾಗ ನಿಮ್ಗೆ? ಇವ್ರು ಬಿಡಿ, ಇವ್ರು ಅಕ್ಕಪಕ್ಕ ನೋಡ್ರಿ, ಸೈಡ್ಸು ಸ್ನಾಕ್ಸು ಇವುಗಳು ಮಾತಾಡೋದನ್ನ ಬಿಟ್ಬಿಡಿ.
ಅಣ್ಣ ಇವಾಗ
ಈಗ ಪೊಲೀಸವ್ರು ಏನಂದ್ರು?
ಅವರು ಇವಾಗ ರಾಜಿ ಆಗ್ತೀವಿ ಅಂತ ಹೇಳ್ದೆ ನಾನು ಅವ್ರಿಗೆ, ಕಾಂಪ್ರಮೈಸ್ ಆಗಿದ್ದೀವಿ ಅಂತ.
ಹ್ಮ್. ಹಾ.
ನನ್ನ ಗಾಡಿ ಕೀ ಮೊಬೈಲೆಲ್ಲ ಇಸ್ಕೊಂಡಿದ್ರು ಅವರು.
ಹ್ಮ್.
ಅದಕ್ಕೆ ಅದಕ್ಕೆ ಬರ್ಕೊಡಿ ರೈಟಿಂಗಲ್ಲಿ ಅಂದರು, ಬರ್ಕೊಟ್ಟೆ, ಸೈನ್ ಹಾಕಿ ಕೊಟ್ಟಿದ್ದೀನಿ. ಅವ್ರೇನೋ ಇನ್ಸ್ಪೆಕ್ಟ್ರ್ ಸಾಹೇಬ್ರ ಹತ್ರನ ಯಾರ ಹತ್ರನೋ ತೋರಿಸ್ಬಿಟ್ಟು ಇದು ಮಾಡಿಸ್ತಾರೆ ಅಂತ ಕುತ್ಕೊಳ್ಳಿ ಅಂತ ಹೇಳೋರೆ, ನಾವು ಕೂತಿದ್ದೀವಿ.
ಆಯ್ತು.
ಇವಾಗ ಇವ್ರು ಹೇಳ್ತಾ ಇರೋದು ಏನಂದ್ರೆ, ಐದು ಸಾವಿರ ಅಮೌಂಟ್ ಕೊಟ್ಟಿರಿ, ಇಲ್ಲಾಂದ್ರೆ ಹಾಸ್ಪಿಟ್ಲಿಗೆ ಕೊಲಂಬಿಯಾಗೆ ಹೋಗ್ಬೇಕು ಅಂತ ಹೇಳ್ತಾವ್ರೆ.
ಹ್ಮ್. ಅದೇ ಇವಾಗ ಸಾಹೇಬ್ರು ಬಂದಾಗ ಈಗ ನನ್ನ ಹತ್ರ ಏನ್ ಹೇಳಿದ್ರಿ ಅಷ್ಟ್ ಹೇಳಿ.
ಹಾಂ.
ನೀವ್ ಹೇಳಿ ನೋಡಿ ಸರ್, ನಾವು ಬೆಳಗಾದ್ರೆ ಎದ್ದು ದುಡಿಮೆ ಮಾಡೋರು, ನಾವ್ ಈ ಐದ್ ಸಾವಿರ ರೂಪಾಯಿ ದುಡಿಬೇಕು ಅಂದ್ರೆ ನಮ್ಗೆ ನಮ್ ಖರ್ಚೆಲ್ಲ ಹೋಗಿ ಮೂರ್ ದಿನ ಸೇವಿಂಗ್ ಮಾಡಿದ್ರೆ ಮಾತ್ರ ಈ ಐದ್ ಸಾವಿರ ರೂಪಾಯಿ ಉಳ್ಸಕ್ ಸಾಧ್ಯ.
ಹಾಂ. ಹಾಂ.
ಇವ್ರು ತಪ್ಪು ಮಾಡಿ ಇವ್ರು ನಮ್ಮ ಹತ್ರ ಐದ್ ಸಾವಿರ ರೂಪಾಯಿ ಕೊಡು ಅಂದ್ರೆ ನಮ್ಮ ಹತ್ರ ಅಷ್ಟು ಕೊಡೋ ಶಕ್ತಿ ಇಲ್ಲ ಸರ್ ಅಂತ ಸಾಹೇಬ್ರ ಮುಂದೆ ಹೇಳಿ.
ಹಾಂ. ಹಾಂ.
ಅವ್ರ ಹಂಗೂ ಸಾಹೇಬ್ರು ಅವ್ರ ಪರನೇ ನಿಂತ್ಕೊಂಡು ಏಯ್ ಅದೇನಾಯ್ತು ಕೊಟ್ಟೋಗ ಹಂಗೆ ಹಿಂಗೆ ಅನ್ನೋ ತರ ಅವರು ಅವ್ರ ಪರನೇ ನಿಂತ್ಕೊಂಡು ಮಾತಾಡಿದ್ರು ಅಂದ್ರೆ ನೀವು ಅಲ್ಲೊಂದ್ ಹತ್ತು ನಿಮಿಷ ನಿಂತ್ಕೊಂಡು
ಹಾಂ. ಹಾಂ.
ನಿಮ್ ಮನ್ಸಲ್ಲೇ ನೀವು ಭಗವಂತನ ಹತ್ರ ಕೇಳ್ಕೊಳ್ಳಿ, ಭಗವಂತ ಇವತ್ ನನ್ಗೆ ಇವ್ರು ಎಷ್ಟು ಜನ ಸೇರ್ಕೊಂಡು ನೋವು ಕೊಟ್ರು, ನನ್ನ ನೋವು ಇವ್ರೆಲ್ರ ಮೇಲೂ ಕೂಡ ಭಗವಂತ ಆದಷ್ಟು ಬೇಗ ಕೊಟ್ಬಿಡಪ್ಪ ಅಂತ ಹೇಳಿ ಭಗವಂತ ನೆನೆಸ್ಕೊಂಡ್ಬಿಟ್ಟು ಹೇಳ್ತೀನಿ ಕೇಳ್ರಿ, ಭಗವಂತ ನೆನೆಸ್ಕೊಂಡು ಆ ದುಡ್ಡು ಕೊಡಿ ಹೇಳ್ತೀನಿ.
ಹಾಂ. ಹಾಂ. ಅಣ್ಣ ಬೆಳಗ್ಗೆ ನಾನು ಜಪ ಮಾಡ್ತಾನೆ ಇದ್ದೀನಿ ಅಣ್ಣ.
ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ವ್ಯವಸ್ಥೆ ವಿರುದ್ಧ ನಾವು ಹೋಗ್ತೀವಿ ಅಂದಾಗ ನಮ್ ಜೀವನ ಶೈಲಿನೂ ಕೂಡ ನಾವು ನೋಡ್ಬೇಕಾಗ್ತದೆ.
ಹಾಂ ಅಣ್ಣ.
ಯಾಕೆಂದ್ರೆ ನಮ್ದೇ ಆದ ಕಮಿಟ್ಮೆಂಟು, ನಮ್ದೇ ಆದ ಬದುಕು ಎಲ್ಲ ಇರ್ತವೆ.
ಸರಿ ಅಣ್ಣ, ಕರೆಕ್ಟ್ ನಿಜ.
ಹಂಗಾಗಿ ಅವ್ರ ಹಂಗಂತ ಒಂದ್ ವೇಳೆ ಪೊಲೀಸ್ನವರು ನಿಮ್ ವಿರುದ್ಧವಾಗಿ ಮಾತಾಡಿದ್ರು ಅಂದ್ರೆ ಅವ್ರಿಗೆ ಎದುರುವಾಸ್ ಮಾತಾಡಕ್ ಹೋಗ್ಬೇಡಿ.
ಹಾಂ.
ಒಂದ್ ಹತ್ತು ಹೇಳ್ತೀನಿ ಕೇಳಿ, ಒಂದ್ ಹೇಳಿ ನಾನು ಹೇಳೋದ್ ಫುಲ್ ಕೇಳಿಸ್ಕೊಳ್ಳಿ.
ಇಲ್ಲ ಅಣ್ಣ, ಯಾರ ಹತ್ರ ಏನೂ ಮಾತಾಡಿಲ್ಲ. ಹಾಂ.
ಒಂದ್ ಹತ್ತು ನಿಮಿಷ ನಿಂತ್ಕೊಂಬಿಟ್ಟು, ಭಗವಂತ ಇವತ್ ನಾನ್ ಕೊಡ್ತಾ ಇದ್ದೀನಿ, ನನ್ನ ನೋವು ಏನಿದೆ ಇವ್ರೆಲ್ರಿಗೂ ಕೂಡ ಆದಷ್ಟು ಬೇಗ ಕೊಡಪ್ಪ, ಯಾವ್ದಾದ್ರು ಒಂದ್ ರೂಪದಲ್ಲಿ ಕೊಟ್ಬಿಡು ಅಂತ ಕೈ ಮುಗಿದ್ಬಿಟ್ಟು ಕೊಟ್ಬಿಡಿ ದುಡ್ಡು.
ಹಾಂ. ಹಾಂ ಅಣ್ಣ. ಹಾಂ. ಸರಿ ಅಣ್ಣ.
ಯಾಕೆ ಅಂದ್ರೆ ಇವಾಗ ಒಂದು ವೇಳೆ ಏನಾದ್ರೂ ಎಫ್ ಐ ಆರ್ ಆಗಿ ನಿಮ್ ಮೇಲೆ ಅವ್ರೆಲ್ರೂ ಸೇರ್ಕೊಂಡು, ಯಾಕೆ ಅಂದ್ರೆ ನ್ಯಾಯ ಕೊಡ್ಸೋ ಅಂತ ಪೊಲೀಸ್ನವ್ರು ಅವ್ರ ಜೊತೆ ನಿಂತ್ಕೊಂಡ್ರು ಅಂದಾಗ ನಿಮ್ ಮೇಲೆ ಎಫ್ ಐ ಆರ್ ಆಯ್ತು ಅಂತ ಅನ್ಕೊಳ್ಳಿ.
ಹಾಂ ಅಣ್ಣ. ಹಾಂ ಅಣ್ಣ.
ಲಾಯರ್ ಫೀಸು ಮತ್ತೆ ಬೇಲ್ಗೆ ಶೂರಿಟಿ ಫೀಸು ಇದೆಲ್ಲ ಲೆಕ್ಕಾಚಾರ ಹಾಕೊಂಡ್ರು ಸ್ವಲ್ಪ ಜಾಸ್ತಿ ಹಣ ಖರ್ಚಾಗ್ತದೆ.
ಸರಿ ಅಣ್ಣ, ಕರೆಕ್ಟ್.
ಆಮೇಲೆ ಅದಕ್ಕೆ ಆದ ಟೈಮ್ ನಾವು ಕೊಡಬೇಕು, ಮತ್ತೆ ಆ ಟೈಮ್ ಜೊತೆಗೆ ಆ ಒಂದು ಹಿಂಸೆಯಲ್ಲಿ ಓಡಾಡೋದಿದೆಯಲ್ಲ ಅದು ಒಂದ್ ಸ್ವಲ್ಪ ಎಂತ ಗೊತ್ತಿಲ್ಲದೆ ಇರೋರ್ಗೆ ಅದೊಂಥರ ಮಾನಸಿಕ ಹಿಂಸೆ ಅನಿಸ್ತದೆ.
ಹ್ಞೂ ಅಣ್ಣ.
ಗೊತ್ತಿರೋರ್ಗೆ ಈ ಪ್ರೊಸೀಜರ್ ಇರೋದೇ ಹೆಂಗೆ, ಆಯ್ತು ಬಿಡು ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾರೆ.
ಹ್ಞೂ ಅಣ್ಣ, ನಿಜ ಅಣ್ಣ.
ಹಂಗೆ ಈ ತರ ಇರೋದ್ರಿಂದ ಇಲ್ಲಿ ದುಡ್ಕೊಂಡ್ ತಿನ್ನೋ ಅಂತವ್ರಿಗೆ ನಮ್ಗೆ ಇದೆಲ್ಲ ಯಾಕೆ ಬೇಕು ಅನ್ನೋ ತರ ದುಡ್ಕೊಂಡ್ ತಿನ್ನೋರ್ಗೆ ಅನ್ನಿಸ್ತದೆ. ಇದೇ ಕೆಲ್ಸವಾಗಿ ನಿಂತಿರೋರ್ಗೆ ಏನಾಗ್ತದೆ, ಅಯ್ಯೋ ಬಿಡು ಎಲ್ಲ ನೋಡ್ಕೊಂಡ್ ಬಂದಿದೀನಿ, ಇದೇನು ಸ್ಪೆಷಲ್ ಏನಲ್ಲ, ಹಿಂಗಿಂಗೆ ಆಗ್ತದೆ ದಾರಿ ಇದು ಅಂತ ಅವ್ರಿಗೆ ಗೊತ್ತಿರ್ತದೆ.
ಸರಿ ಅಣ್ಣ.
ಹಂಗಾಗಿ ಇಲ್ಲಿ ಎರಡೂ ತರನು ಕೂಡ ನೀವು ನನಗೆ ಫೋನ್ ಮಾಡಿ ಹೇಳಿರೋದ್ರಿಂದ ಅಲ್ಲಿ ನಡೆದಿರೋ ವಿದ್ಯಮಾನಗಳನ್ನೆಲ್ಲ ಆಧರಿಸ್ಬಿಟ್ಟು ನೀವು ನನ್ಗೆ ಹೇಳ್ತಿರೋ ವಿಚಾರನ ತಿಳ್ಕೊಂಡು ನಾನು ನಿಮ್ಗೆ ಈ ಸಲಹೆ ಕೊಡ್ತಾ ಇದ್ದೀನಿ.
ಸರಿ ಅಣ್ಣ.
ಒಂದ್ ವೇಳೆ ನಿಮ್ಗೆ ಇದು ಯಾವುದು ನಿಮ್ಗೆ ಸೂಕ್ತ ಅನ್ನಿಸ್ತದೋ ಅದನ್ನ ನೀವು
ಇಲ್ಲ ಅಣ್ಣ, ನಾವು ನೀವು ಇಲ್ಲಿ ಸಂಘಟನೆ ಅಂದಮೇಲೆ ನೀವು ಹೇಳಿದ್ಮೇಲೆ ಮುಗೀತಣ್ಣ, ನಿಮ್ಮ ಮಾತಿಗೆ ನಾವೇನು ಇದು ಮಾಡಲ್ಲ.
ಅಲ್ಲ ಹೇಳ್ತೀನಿ ಕೇಳಿ, ಯಾವುದು ಯಾವುದು ಸೂಕ್ತ ಹಂಗಲ್ರಿ, ನಿಮ್ಗೆ ಯಾವ ಸೂಕ್ತ ಅನ್ನಿಸ್ತದೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ.
ಹಾಂ ಅಣ್ಣ.
ಇಲ್ಲ ಅಣ್ಣ ಅದೇನಾಗ್ತದೋ ಆಗ್ಲಿ, ಅವ್ರು ಎಫ್ ಐ ಆರ್ ಮಾಡಿದ್ರು ನಾನು ಫೇಸ್ ಮಾಡಕ್ ರೆಡಿ ಇದೀನಣ್ಣ ಅಂದ್ರೆ, ಅವ್ರೇನಾದ್ರೂ ಒಂದ್ ವೇಳೆ ನಿಮ್ ಮೇಲೆ ದಬ್ಬಾಳಿಕೆಯಿಂದಾನೇ ನಿಮ್ದು ತಪ್ಪಿಲ್ಲ ಅಂದ್ರೂ ಕೂಡ ಎಫ್ ಐ ಆರ್ ಮಾಡಿದ್ರು ಯೋಚನೆ ಮಾಡಬೇಡಿ. ನಾನು ನಮ್ಮ ಸಂಘಟನೆ ಲಾಯರ್ಗೆ ಹೇಳ್ತೀನಿ, ಅದೇನ್ ಕ್ರೈಮ್ ನಂಬರ್ ಹಾಕಿರ್ತಾರೋ ಆ ಕ್ರೈಮ್ ನಂಬರ್ಗೆ ಬೇಲ್ ಕೊಡಿಸ್ಕೊಡೋ ಅಂತ ಕೆಲಸ ನಾನು ಮಾಡಿಸ್ಕೊಡ್ತೀನಿ.
ಹಾಂ, ಇದು ಕೇಸ್ ಏನು ಆಗಿಲ್ಲ, ಈಗ ರಾಜಿ ಬರ್ಕೊ ಬರ್ಕೊಟ್ಟಿದ್ದೀವಿ, ಅದು ಸೈನ್ ಹಾಕ್ಕೊಟ್ರು.
ಗೊತ್ತಾಯ್ತು, ಈಗ ನೀವ್ ಹೇಳಿದ್ ನನ್ಗೆ ಅರ್ಥ ಆಯ್ತ್ರಿ. ಈಗ ಅವ್ರ ಏನಂತ ಹೇಳಿದ್ರು, ಸಾಹೇಬ್ರು ಬರ್ಲಿ ಅವ್ರ ಮುಂದೆ ಬಿಡ್ತೀನಪ್ಪ, ಹಿಂಗ್ ಹಿಂಗೆಲ್ಲ ಆಗಿದೆ, ಹಿಂಗ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮುಂದೆ ಬಿಡ್ತೀನಿ ಅಂತ ಹೇಳೋರ್ ತಾನೆ.
ಹಾಂ ಹಾಂ
ಈಗ ಅಲ್ಲಿ ಹೋಗಿ ಸಾಹೇಬ್ರ ಮುಂದೆ ಬಿಟ್ಟಾಗ ಅವರು ಯಾವ ಮೈಂಡ್ ಅಲ್ಲಿ ಇರ್ತಾರೋ ಯಾವ ಟೆನ್ಷನ್ ಅಲ್ಲಿ ಇರ್ತಾರೋ ಅದು ಗೊತ್ತಿರಲ್ಲ.
ಹಾಂ ಅಣ್ಣ.
ಅವ್ರು ಬಂದು ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಾಗ ಕತೆ ಏನು ಅಂತ ಕೇಳ್ಕಂತಾರೆ.
ಹಾಂ, ಕರೀತಾರ, ಏನು ಮಾಡಲಿ ಅಣ್ಣ? ಓಲ ಮಾತಾಡು.
ಹೋಗು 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 ಕತೆ ಹೇಳ್ಬಿಡ್ತೀನಿ ಕೇಳು, ಕತೆ ಏನು ಅಂತ ಕೇಳ್ಕಂತಾರೆ.
ಹಾಂ ಅಣ್ಣ.
ನೋಡ್ತಾರೆ ಅವರು, ನಾನು ಯಾರಿಗೆ ಸಪೋರ್ಟ್ ಮಾಡಿದ್ರೆ ಒಳ್ಳೇದು ಅಂತ. ನ್ಯಾಯ ನೀತಿಗೆ ಸಪೋರ್ಟ್ ಮಾಡಿದ್ರೆ ನಿನ್ ಪರ ಮಾತಾಡ್ಬೋದು.
ಹಾಂ ಅಣ್ಣ.
ಅವ್ರು ಬೇರೆ ರೀತಿಲಿ ಯೋಚನೆ ಮಾಡ್ಕೊಂಡು ಸಪೋರ್ಟ್ ಮಾಡಕ್ ಹೋದ್ರೆ ನಿಮ್ಗೆ ನ್ಯಾಯ ಸಿಗದೆ ಇರ್ಬೋದು. ಅದಕ್ಕೆ ಎರಡೂ ತರನು ಆಪ್ಷನ್ ಕೊಟ್ಟಿದ್ದೀನಿ, ಏನಾಗ್ತದೆ ಅಂತ ತಿಳ್ಕೊಂಡು ನಾನು ಫೈನಲ್ ಅಲ್ಲಿ ಫೋನ್ ಮಾಡು.
ಸರಿ ಅಣ್ಣ, ಆಯ್ತು ಅಣ್ಣ, ಆಯಿತು, ಓಕೆ.
Okay okay.
ಅಲ್ಲ ಅಣ್ಣ.
ಹಾ
ಹಾಂ, ಅಲ್ಲ ಆಯಿತು.
ಹಾ ಹೇಳ್ರಿ ಹೇಳ್ರಿ. ಹಾ
ಅದೇ ಅಣ್ಣ, ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ನಮ್ಮ ಗ್ರೂಪಲ್ಲಿ ಫೋನ್ ಇತ್ತು.
ಗೊತ್ತಾಯ್ತು ಗೊತ್ತಾಯ್ತು ಹೇಳ್ರಿ.
ಅದೇ ಅಣ್ಣ, ಇನ್ಸ್ಪೆಕ್ಟರ್ ಹತ್ರ ಕರ್ಸಿದ್ರು, ಕೇಳಿದ್ರು ಏನಾಯ್ತು ಎತ್ತಾಯ್ತು ಅಂತ, ಹಿಂಗೆ ಹಿಂಗೆ ಅಂತ ಹೇಳ್ದೆ.
ಹ್ಮ್
ಅದಕ್ಕೆ ಅವರು ಬೈದರು, ಅಲ್ಲ ನಿಮ್ಗೇನು ಮನೇಲಿ ಹೆಂಡತಿ ಮಕ್ಳು ಇರಲ್ವಲ್ಲ, ಹೊಡೆದಾಡ್ಕೊಂಡು ನಿಂತ್ಕೊಳ್ತೀರಲ್ಲ ರೋಡಲ್ಲಿ ನೀವು, ಹಂಗೆ ಹಿಂಗೆ ಅಂತ ಬೈದರು.
ಹ್ಮ್
ಆಮೇಲೆ ಇಬ್ರಿಗೂ ಹಾಂ ಇಬ್ರಿಗೂ ಎಫ್ ಐ ಆರ್ ಮಾಡಲ ಅಂದರು.
ಬುದ್ಧಿವಾದ ಹೇಳವ್ರೆ. ಹ್ಮ್
ನಾನು ಸಾರ್ ಬೇಡ ಸರ್, ನಾವು ಹಿಂಗೆ ಅಂದೆ.
ಹ್ಮ್
ಆಮೇಲೆ ಅವ್ನಿಗೆ ಅವ್ನು ಸುಮ್ಮನೆ ನಿಂತಿದ್ದ, ಬೈದ್ರು ಅವ್ನಿಗೂ, ಏನೋ ನಿಮ್ಗೆ ಗಿಮಾಕ್ ಹಂಗೆ ಹಿಂಗೆ ಅಂತ, ಆಟೋದವ್ರದ್ದು ಗಿಮಾಕ್ ಜಾಸ್ತಿ ನಿಮಗೆ ಹಂಗೆ ಹಿಂಗೆ ಅಂತ ಬೈದರು.
ಹ್ಮ್ ಹ್ಮ್
ಬೈದಾದ್ಮೇಲೆ ಫೈನ್ ಕಟ್ಟಿಸ್ಕೊಂಡ್ರಣ್ಣ, ಫೈನ್ ಕಟ್ಟಿಸ್ಬಿಟ್ಟು ಕಳ್ಸಿದ್ರು ಮುನ್ನೂರು ಮುನ್ನೂರು ರೂಪಾಯಿ.
ಪೆಟ್ಟಿ ಕೇಸ್ ಹಾಕಿರ್ತಾರೆ.
ಹಾಂ, ಆಮೇಲೆ ಅವ್ನಿಗೆ ಅಣ್ಣ ಎರಡು ಸಾವಿರ ಕಟ್ತೆ ಅಣ್ಣ.
ಯಾರಿಗೆ?
ಅದೇ ಅವ್ನು ಹೇಳೋದು ಐದು ಸಾವಿರ ಕೇಳ್ತಾರೆ ಅಂದ್ರಣ್ಣ, ಸ್ಟೇಷನ್ ಹಾಸ್ಪಿಟ್ಲಿಗೆ ಹೋಗೋದ ಅಂತ.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ನಮ್ಮ ಫ್ರೆಂಡ್ ಇನ್ನೊಬ್ರು ಡ್ರೈವರ್ ಬಂದರು, ಅವರ ಮಾತಾಡೋಕೆ ಎರಡು ಸಾವಿರ ಕೊಟ್ಟು ಕಳ್ಸಿದ್ರಣ್ಣ.
ಹ್ಮ್ ಅವ್ನಿಗೆ ಹೇಳ್ಬೇಕಾಯ್ತು, ಎರಡ್ ಸಾವಿರ ಇಟ್ಕೊಳಪ್ಪ ನಿಂಗೆ ಭಗವಂತ ಇನ್ನೂ ಎರಡ್ ಲಕ್ಷ ಕೊಡ್ಲಿ ಅಂತ ಹೇಳ್ಬೇಕಾಯ್ತು.
ಇಲ್ಲ ಅಣ್ಣ, ನನ್ನ ಹತ್ರ ನಾನು ಮಾತಾಡ್ಲಿಲ್ಲ. ಅವ್ನ ಇರ್ತಾನ, ಅವ್ನ ನಂಬರ್ಗೆ ಹಾಕಿಸ್ಬಿಟ್ಟು ಅವ್ನು ಹೇಳ್ತಾನೆ ಅಣ್ಣ, ನಂಗೆ ಕಲ್ಲೇ ಎತ್ಕೊಂಡಿಲ್ಲ, ಕಲ್ಲೆಲ್ಲ ಹೊಡೆದಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಸರಿ, ಈಗ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ.
ನಾವು ಒಬ್ಬ ವ್ಯಕ್ತಿ ವಿರುದ್ಧ ನಿಂತ್ಕಂತೀವಿ, ಇಲ್ಲ ಅವತ್ತಿನ ದಿನ ನಾವು ಇಂಥ ವಿಚಾರಗಳಿಗೆ ನಿಂತ್ಕಂತೀವಿ ಅಂದ್ರೆ ಏನ್ ಬಂದ್ರು ಫೇಸ್ ಮಾಡಕ್ಕೆ ರೆಡಿ ಇರ್ಬೇಕು ನಾವು.
ಅಣ್ಣ. ಅದು ನಿಜ ಅಣ್ಣ, ಕರೆಕ್ಟ್.
ಈಗ ಏನು ಅಂದ್ರೆ ಇವಾಗ ನೋಡು, ನಿಮ್ದೇ ಆದ ಕಮಿಟ್ಮೆಂಟು, ನಿಮ್ದೇ ಆದ ಜೀವನ, ಈಗ ನೋಡಿ ಈ ಕೇಸು ಇವೆಲ್ಲ ಅಲ್ಕೊಂಡ್ ಕೂತ್ಕೊಂಡಾಗ ಬೇಸರ ಅನ್ಸೋದು. ಅಂದ್ರೆ ನಾನ್ ಹೇಳೋದೇನು ಅಂದ್ರೆ ಆ ಕ್ಷಣದಲ್ಲಿ ಆ ಕ್ಷಣದ ಆ ಕ್ಷಣದಲ್ಲಿ ನಮ್ ಕೋಪನ ನಾವು ಕಂಟ್ರೋಲ್ ಮಾಡ್ಕೊಬೇಕು.
ಅಣ್ಣ. ಅಣ್ಣ. ನಿಜ ಅಣ್ಣ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ.
ಮಾಡ್ಕೊಳ್ಳಿ. ನೆಕ್ಸ್ಟ್ ಅವನೇನಾದ್ರು ಅಮ್ಮ ಅಕ್ಕ ಅಂತ ಇವೆಲ್ಲ ಯಾರಾದ್ರೂ ಬೈತಾರಲ್ವಾ,
ಅಣ್ಣ.
ಅಣ್ಣ ಇವತ್ತು ನೀನ್ ನನಗ್ ಬೈಬೋದಣ್ಣ, ನಾನು ನೀನು ತಿರುಗ್ ಬೈಸ್ಬೋದು, ಅದೇನ್ ದೊಡ್ಡ ವಿಷಯ ಅಲ್ಲ.
ಅಣ್ಣ.
ಆದ್ರೆ ನಿನ್ಗನ್ನೋನು ಇರ್ತಾನಣ್ಣ, ಅದನ್ನ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ಬೇಕು.
ಅಣ್ಣ, ನಾ ದೇವ್ರಣ್ಣ ಹೇಳ್ತೀನಿ ಕೇಳೋಣ, ನಾನು ಹೊಡಿತಾ ಇರ್ಲಿಲ್ಲ. ಅವನು ಹೋಗ್ಬೇಕಾರೆ ಬೈದ್ಬಿಟ್ಟು ಹೋದ. ಸರಿ ಅಂದ್ಬಿಟ್ಟು ನಾನು ಸೈಡ್ಗೆ ಹಾಕು ಅಂದ್ಬಿಟ್ಟು ಸೈಡ್ಗೆ ಹಾಕಿದ್ಮೇಲೆ ಏನಂತ ಮಾತಾಡ್ಬೇಕು ತಾನ.
ಈಗ ನಾನು ಒಂದ್ ಹೇಳೋದ್ ನಿಶ್ಚಯ ರೀ, ಈಗ ಬಿಟ್ಬಿಡ್ಬೇಕು. ಈಗ ನಾನು ಒಂದ್ ಹೇಳ್ತೀನಿ ನೋಡಿ, ಈಗ ಅವ್ನ ಆಟೋ ಡ್ರೈವರ್ ಹಂಗ ಅಂದ ಅಂತ ಹೇಳಿದ್ರಲ್ಲ ನೀವು, ಅವನು ರೌಡಿನೋ ಇನ್ನೊಂದು ಆ ಸೆಕೆಂಡ್ರಿ, ಅದ್ ಆಮೇಲೆ ನೋಡ್ಕೊಳ್ಳೋಣ.
ಅಣ್ಣ.
ಈಗ ಅಲ್ಲಿ ಬೈದ್ ಹೋಗಿರೋನು ಮತ್ತೆ ಬೆಳಗಾದ್ರೆ ನಿಮ್ ಕಣ್ಮುಂದೆ ಕಾಣಿಸ್ಕಂತಾನೆ ಅಂದ್ರೆ ನಾವು ರಿವೆಂಜ್ ತಗೊಳ್ಳೋದ್ರಲ್ಲಿ ಒಂದ್ ಅರ್ಥ ಇರ್ತದೆ.
ಅಣ್ಣ.
ಈಗ ಅವ್ನ್ ಬೈದಿರೋನ್ ಏನಾಗ್ತಾನೆ, ಇನ್ ಮತ್ತೆ ಅವ್ನ್ ಮಕ ನೀವು ಇಷ್ಟು ಈಗ ಇಷ್ಟು ವರ್ಷದ ನಿಮ್ಗೆ ಎಷ್ಟು ಏಜು?
ಅಣ್ಣ, ಕರೆಕ್ಟ್. ಅಣ್ಣ, ನನಗೆ ಮೂವತ್ತೊಂಬತ್ತು ಅಣ್ಣ.
ಮೂವತ್ತೊಂಬತ್ತು ವರ್ಷದಲ್ಲಿ ನಿನ್ನೆ ಇವತ್ ಬೆಳಗ್ಗೆ ಆ ವ್ಯಕ್ತಿ ಮಕ ನೋಡಿದ್ರಲ್ಲ, ಯಾವ ತರ ನೋಡಿದ್ರಾ
ಇಲ್ಲ ಅಣ್ಣ, ಇವತ್ತೇ ಫಸ್ಟ್ ನೋಡಿದ್ದೆ.
ಅಲ್ವಾ? ಅಷ್ಟೇ ಮುಗಿದೋಯ್ತು. ಇನ್ ನೆಕ್ಸ್ಟ್ ಅವ್ನ್ ಯಾವಾಗ ಸಿಗ್ತಾನೋ ನಿಮ್ಗೆ, ಸಿಕ್ಕಿದ್ರು ಉಂಟು, ಸಿಗದೆ ಹೋದ್ರು ಇಲ್ಲ.
ಹಾಂ ಅಣ್ಣ, ನಿಜ ಅದು ಹಂಡ್ರೆಡ್ ಪರ್ಸೆಂಟ್.
ಹಿಂಗಿದ್ಮೇಲೆ ಅಂತ ಅಂತವ್ರ ಮೇಲೆ ನಾವು ತಲೆ ಕೆಡಿಸ್ಕೊಂಡು ನಿಂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ, ಉಗಿದ್ ಬಿಸಾಕ್ತಾ ಇರ್ಬೇಕು.
ಅವ್ನಿಗೆ ಹೇಳ್ಬಿಟ್ಟ ಬಂದೆ ಅಣ್ಣ ಬರ್ಬೇಕಾರೆ, ನೋಡ ನೀನು ಬೈ ಬೈಬೇಡ ಅಂತ ಹೇಳಲ್ಲ.
ಹ್ಮ್
ಮನೇಲಿ ಅಮ್ಮ ಅಪ್ಪ ಹೆಂಡತಿ ಇರ್ತಾರೆ, ಅವ್ರಿಗೆ ಯಾಕೆ ಬೈತೀಯ ನೀನು? ಅವ್ವ ಅಪ್ಪ ನಿನ್ಗೆ ಬೈದ್ರೆ ನಿಮ್ಮ ಅವ್ವ ವಿಷಯನೋ? ನಿಮ್ಮ ಅವ್ವ ನಿಮ್ಮ ಅಪ್ಪ ಅಲ್ಲ, ಬೇ ನಿಮ್ಮ ತಾಯಿ ಬೇರೆ ನಮ್ಮ ತಾಯಿ ಬೇರೆ ಅಣ್ಣ. ತಾಯಿ ಅನ್ನೋದು ಅದ ತಾಯಿನೇ ಅಂತ ಅದೇ ಹೇಳಿದ್ದೀನಿ ಸ್ಟೇಷನ್ ಇನ್ಸ್ಪೆಕ್ಟರ್ ಮುಂದೆನೇ ಹೇಳ್ದೆ.
ಹೇಳ್ತೀನಿ ಕೇಳಿ, ಈಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಬೈತಾನೆ ಅಂದ್ರೆ ಸುಮ್ನೆ ಬೈ, ಕಾರಣ ಇಲ್ಲದೆ ಬೈಯಲ್ಲ. ಈಗ ನಾವು ತುಂಬಾ ಜನ ಬೈದಿರ್ತೀವಿ, ಅದಕ್ಕೊಂದು ಬಲವಾದ ಕಾರಣ ಇರ್ತದೆ.
ಹಾಂ ಅಣ್ಣ.
ಬೈಸ್ಕೊಂಡಿರೋರು ನಮ್ಮ ಹತ್ರ ಆ ತರ ಬೈಸ್ಕೊಂಡಿರ್ತಾರೆ ಅಂದ್ರೆ ಅವ್ನ್ ಯಾಕೆ ಆ ತರ ಬೈಸ್ಕೊಂಡ ಅನ್ನೋದನ್ನ ಯಾರು ಅದನ್ನ ಜನಕ್ ಬೇಕಿಲ್ಲ. ಅದು ಏ ಇವ್ನ್ ಹಿಂಗ್ ಅನ್ಬಿಟ್ಟ, ಇವ್ನ್ ಹಿಂಗ್ ಅನ್ಬಿಟ್ಟ, ಇವ್ನ್ ಹಿಂಗ್ ಬೈದ್ಬಿಟ್ಟ, ಆಯ್ತು ಬೈಸ್ಕೊಂಡಿರೋನು ಅವನೇನ್ ಮಾಡ್ದ
ಹಾಂ ಅಣ್ಣ, ನಿಜ. ಹಾಂ ಅಣ್ಣ.
ಅದು ಇಂಪಾರ್ಟೆಂಟ್ ಅಲ್ವಾ? ಈಗ ಈಗ ನೋಡಿ, ನಂದು ಯಾವ್ದೋ ಒಂದು ಆಡಿಯೋ ಕ್ಲಿಪ್ ಹಾಕ್ತಾ ಇರ್ತಾರೆ ಅವಾಗ ಅವಾಗ ನನ್ನ ವಿರೋಧಿಗಳು
ಇಲ್ಲ ಇಲ್ಲ, ನೋಡಿದ್ದೀನಿ ಅಣ್ಣ, ನೋಡಿದ್ದೀನಿ ನೋಡಿದ್ದೀನಿ.
ಅಲ್ವಾ? ನಾನ್ ಯಾಕೆ ಅವನಿಗೆ ಹಂಗ್ ಬೈದಿರ್ತೀನಿ? ಅವನೇನ್ ತಪ್ಪು ಕೆಲಸ ಮಾಡಿರ್ತಾನೆ? ಅವ್ನ್ ಯಾರೋ ಇನ್ನೊಬ್ಬನ್ಗೆ ಬಾಯಿಗೆ ಬಂದಂಗ್ ಬೈದು ಅವನ್ ಕೆಲ್ಸನ ಹಾಳ್ ಮಾಡಿರ್ತಾನೆ.
ಹಾಂ ಹಾಂ ಹೌದು.
ನಿಜ.
ಅವನು ಇವತ್ತಿಲ್ಲ, ಸತ್ತೋಗ್ಬಿಟ್ಟವ್ರ ಹುಡುಗ. ಆದ್ರೆ ಅವತ್ತು ನಾನು ಅದ್ ಬೈದಿರೋದು ಒಂದು ಐದಾರು ವರ್ಷದ ಹಿಂದೆ.
ಹಾಂ
ಯಾಕೆ ಬೈದಿರ್ತೀನಿ ಅಂದ್ರೆ ಅವ್ನು ಇನ್ನೇನೋ ಒಂದ್ ಅಲ್ಲಿ ಕೆಲಸ ಮಾಡಿ ಬಂದಿರ್ತಾನೆ, ಹಂಗಾಗಿ ಅವನು ಕ್ಯಾಕರ್ಸ್ ಹೋಗ್ದಿರ್ತೀವಿ.
ಹಾಂ ಅಣ್ಣ,
ಅದು ಜನಕ್ ಬೇಕಿರಲ್ಲ.
ನಿಜ ನಿಜ ಅಣ್ಣ.
ಜನಕ್ಕೆ ಏನ್ ಬೇಕಿರ್ತದೆ, ನಾವು ಮಾತಾಡಿರೋ ವಿಚಾರ ಮಾತ್ರ ಬೇಕಿರ್ತದೆ ಅಷ್ಟೇ. ಅದನ್ನ ಹಾಕೊಂಡು ನಾಲ್ಕು ಜನ ತಿಳಿಸ್ತಾರೆ, ಹೋಗ್ಲಿ ಅವ್ನ್ ಕೇಳಕ್ ಬರೋನಾದ್ರೂ ಯಾರು ಹಾಕೊಂಡು ಅವ್ರು ಏನು ಹಿಂಗ್ ಮಾತಾಡವ್ನೆ ಅಂತ ಹೇಳ್ಕೊಬೋದು ಅಷ್ಟೇ. ಅದೇನೋ ಅಂತಾರ ಗೊತ್ತಾ, ಸುಮ್ನಿದ್ದವ್ನ್ ಶಾಟ ಊರೆಲ್ಲ ಕಿತ್ರು ಸಮಯ ಅಲ್ವಂತೆ
ಹಾಂ ಹಾಂ ನಿಜ ಅಣ್ಣ, ನಿಜ ಅದು ನಿಜ ಗಾದೆ ನಿಜ
ಅಷ್ಟೇ. ಕಿತ್ಕೊಳ್ರಿ ನನ್ನ ಮಕ್ಳ ಅಂದ್ರೆ ನಾ ಕಿತ್ಕೊಳ್ರಿ ನನ್ ಮಕ್ಳ ಅಂತ ನಾವ್ ಆರಾಮಾಗಿರ್ಬೇಕಷ್ಟೇ. ಹಂಗೆ ನೀವೂನು ಅಷ್ಟೇ.
ಅಂತ.
ಅಂದ್ರ ಏ ಆಯ್ತು ಹೋಗಲೇ, ಈಗ ಅವ್ನ್ ಬೆಳಗಾದ್ರೆ ಅವ್ನ್ ಮಕ ನೋಡ್ತೀನಿ ಅನ್ನೋದಾದ್ರೆ ರಿವೈನ್ ತೀರಿಸ್ಕೊಳ್ಳಿ, ನಾನ್ ಬೇಡ ಅಂತ ಹೇಳಲ್ಲ.
ಅಣ್ಣ ಅಣ್ಣ ಹಂಗಿಲ್ಲ ಯಾವ್ದು.
ಯಾವನೋ ದಾ ದಾರಿಲೋಗೋ ಯಾವನೋ ದಾಸಯ್ಯ ಏನೋ ಅಂತಾನೆ ಅಂದಿಶಕ್ನ ನಾವು ಆ ದಾಸಯ್ಯನ ಹಿಂದೆ ನಿಂತ್ಕೊಂಡಿದ್ರೆ ಆ ದಾಸಯ್ಯ ಎಲ್ಲೆಲ್ಲ ಊರ್ ಸುತ್ತಾರ್ದಾರ ಅವ್ನ ಹಿಂದೆನೆ ಅಲ್ಕೊಂಡ್ ಕೂತ್ಕೋಬೇಕಾಯ್ತದೆ.
ಅಣ್ಣ ಅಣ್ಣ ಏಳು ಜನ ಬಂದಿದ್ರಣ್ಣ, ಕೇರ್ಪೇಟೆಯವ್ರಂತೆ. ಒಬ್ಬ ಹೇಳ್ತಾನೆ ನಾವ್ ಯಾರು ಗೊತ್ತಾ ಹಂಗೆ ಹಿಂಗೆ ಅಂತಂದ.
ನೀವ್ ಹೇಳ್ಬೇಕು ಅವಾಗ ಏನ್ ಅನ್ಬೇಕು ಗೊತ್ತಾ, ನೀವ್ ಏನ್ ಅನ್ಬೇಕು ಗೊತ್ತಾ ಅಣ್ಣ, ನಾನ್ ಯಾರ್ ಗೊತ್ತಾ, ನಾನ್ ಅಂತವನು ಇಂಥವನು ಅಂದವ್ರೆಲ್ಲ ಧೂಳಿ ಪಟ ಆಗ್ಬಿಟ್ಟವ್ರಣ್ಣ.
ನೋಡೋಣ, ನಾನು ಯಾರಿಗೂ ಫೋನ್ ಮಾಡಿಲ್ಲ. ಹಾಂ
ನೀನು ಯಾರು ಏನು ಅಂತ ಅದು ಗೊತ್ತಿದ್ರೆ ನಿನ್ ಹೆಂಡತಿ ಮಕ್ಳು ಮುಂದೆ ಮಾತ್ರ ತೋರಿಸ್ಕೋ.
ಹಾಂ ಹಾಂ
ಅವ್ರು ಏನಾದ್ರು ಹೌದಪ್ಪ ಇವನು ಸಭ್ಯಸ್ಥ ಇವನು ಸಾಚ ಅಂದ್ರೆ ಅವ ಹೌದೇನೋ ಇವನು ಸಭ್ಯಸ್ಥ ಸಾಚ ಅಂತ ನಾವು ತಿಳ್ಕತ್ತೀವಿ. ನಿನ್ ಮನೇಲಿರೋ ನಿನ್ ಹೆಂಡತಿ ಮಕ್ಳು ನಿನ್ ಕುಟುಂಬಸ್ಥರು ನಿನ್ನ ಕ್ಯಾಕೋರ್ಸ್ ಹೋಗಿದ್ರೆ ಅವಾಗ ನಮ್ಗೆ ಅರ್ಥ ಆಗ್ತದೆ ನೀನು ಹುಟ್ಟು ಅಲಾಲ್ ಟೋಪಿ ನನ್ ಮಗ ಅಂತ. ಹಂಗ್ ಹೇಳಿ ಬಿಟ್ಬಿಡ್ಬೇಕು
ಅದಕ್ಕೆ ನಾನು ಹೇಳ್ದೆ ಅಣ್ಣ, ನೀನು ಇಷ್ಟು ಜನಕ್ಕೆಲ್ಲ ಮಾಡಿದ್ಯಾ, ನಾನು ಯಾರಿಗೂ ಮಾಡಿಲ್ಲ.
ನೋಡ್ರಿ. ಆತರ ನನ್ ಯಾರ್ ಗೊತ್ತಾ ನಾನು ಅಂತವನು ಇಂಥವನು ಅಂತ ಬಿಲ್ಡಪ್ ಕೊಡಕ್ ಬರ್ತಾರಲ್ಲ, ಅಂತವ್ರು ಯಾರು ಗೊತ್ತಾ, ಹುಟ್ಟು ಹಲಾಲ್ ಟೋಪಿ ನನ್ ಮಕ್ಳು ಅಂತ ತಿಳ್ಕೊಬೇಕು ನೀವು
ಹಾಂ ಅಣ್ಣ, ಅಲ್ಲೇ ಅರ್ಥ ಮಾಡ್ಕೋಬೇಕು ಹಿಂಗೆ ಅಂತ.
ಅಷ್ಟೇ. ಆ ಆತರ ಹೇಳೋರೆಲ್ಲ ಅಂತವ್ರೇನೆ. ಸಭ್ಯಸ್ಥರು ಯಾರಾದ್ರೂ ಹೇಳ್ತಾರ?
ಹಾಂ ನಿಜ ಅಣ್ಣ,
ಹೇಳಲ್ಲ, ಕೆಲಸ ಮಾಡಿ ತೋರಿಸ್ತಾರೆ
ಹೌದಣ್ಣ ನಿಜ ಅಣ್ಣ.
ಅಷ್ಟೇ. ಬಿಟ್ಬಿಡ್ರಿ.
ಅಣ್ಣ ಅತ್ತಿ ಅಣ್ಣ
ಆಗಿದ್ದ ಈಗ ಆಗಿದ್ದಾಗೈತೆ.
ಹೇಳಿ. ಹಾಂ ಅಣ್ಣ.
ನೆಕ್ಸ್ಟ್ ನೀವ್ ಏನೇ ಮಾಡಿದ್ರು ಹ್ಮ್ ಕೇರ್ಫುಲ್ ಆಗಿ ಮುಂದುವರ್ಕೊಂಡ್ ಮಾಡ್ರಿ.
ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಇಲ್ಲ ನೋಡ್ರಿ, ಈಗ ಈಗ ನೋಡ್ರಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ನಿಮ್ ಸಂಪಾದನೆ ಹೋಯ್ತಾ?
ಹ್ಞೂ ಅಣ್ಣ, ಹೋಯ್ತಣ್ಣ. ನಾಲ್ಕು ಐದು ದಿವ್ಸ ನಾಲ್ಕು ದಿವ್ಸ ಹೋದಣ್ಣ.
ಸಂಪಾದನೆ ಸಂಪಾದನೆ ಹೋಗೋದೊಂದ್ ಕಡೆ, ಸಂಪಾದನೆ ಹೋಗೋದೊಂದ್ ಕಡೆ ಇರ್ಲಿ. ಈಗ ಈ ಸಮಯದಲ್ಲಿ ಈಗ ಸಾಹೇಬ್ರು ಬಂದು ಬುದ್ಧಿವಾದ ಹೇಳೋವರೆಗೂ ಈ ಸಮಯ ಏನ್ ನಡೀತಲ್ಲ, ಅವ್ರೇನೋ ಬುದ್ಧಿವಾದ ಹೇಳಿದ್ಕೆ ಪರವಾಗಿಲ್ಲ.
ಹ್ಞೂ ಅಣ್ಣ,
ಈಗ ಅವ್ರ ಪರನ ನಿಂತಿದ್ರೆ ನಿಮ್ ಮೇಲೆ ಕೇಸ್ ಹಾಕಿರೋರು.
ಹ್ಞೂ ಅಣ್ಣ, ಪಾಪ ಅವ್ರು ಏನೋ ಮಾತಾಡ ಬೈದರು.
ಈಗ ಅಲ್ಲ ಇರ್ಲಿ, ಇವಾಗ ಏನೋ ಯಾರೋ ಒಳ್ಳೆಯವರು ಪಾಪ ಮಂಗ್ ಮಾತಾಡವ್ರೆ. ಈಗ ನಾನ್ ಹೇಳೋದೇನು ಅಂದ್ರೆ, ಈಗ ಆ ಸಮಯದಲ್ಲಿ ನಿಮ್ಗೆ ಮನ್ಸಲ್ಲಿ ಭಾವನೆಗಳು ಬಂತಲ್ಲ, ಹಲವಾರು ರೀತಿ ಭಾವನೆಗಳು
ಹ್ಞೂ ಅಣ್ಣ. ಇಲ್ಲ ಅಣ್ಣ, ನಂಗೆ ಬೇಜಾನ್ ಥರ ಭಾಳ ಬಂತಣ್ಣ ನೀವು ಹೇಳಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಜ ಅಣ್ಣ.
ಅಲ್ವಾ, ಬಂದಾದ್ಮೇಲೆ ಏನಾಗ್ತದೆ, ನಮ್ ನೆಮ್ಮದಿನ ನಾವು ಕೆಡಿಸ್ಕೊಂತೀವಿ.
ನಾನು ಬೆಳಿಗ್ಗೆ
ಯಾವತ್ತೇ ಆಗ್ಲಿ
ನಾನು ಒಂದು ನಿಮಿಷ ಸುಮ್ಮನೆ ಹೊಂಟಾಗಿದ್ರೆ ಈ ಸಲ ನಡೀತಾನೆ ಇರಲಿಲ್ಲ ಅಣ್ಣ. ನಾನು ಹೊಂಟಾಗಿದ್ರೆ
ಅದನ್ನೇ ಹೇಳೋದು, ಯಾವತ್ ಅದನ್ನೇ ನಾನು ಹೇಳೋದು, ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟಾಗ ನಮ್ಗೆ ಎಷ್ಟೆಲ್ಲ ನೆಮ್ಮದಿ ಹಾಳಾಗ್ತದೆ ಅನ್ನೋದಕ್ಕೆ ನಾನು ನಿದರ್ಶನಗಳು ಹೇಳ್ತಾ ಇರೋದು.
ಕರೆಕ್ಟ್ ಅಣ್ಣ.
ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಆಗ್ತವೆ ಘಟನೆಗಳಿಲ್ಲ ಅಂತ ಹೇಳಲ್ಲ. ನಾವು ನೆಮ್ಮದಿ ಕೆಡಿಸ್ಕೊಂತೀವಿ ಅಂದ್ರೂನು ಆ ನೆಮ್ಮದಿ ಕೆಡಿಸ್ಕೊಂಡ್ರು ನಾನು ಸಮರ್ಥಿಸ್ಕೊಂತೀನಿ ಅನ್ನೋ ತರ ಇದ್ರೆ ಮಾತ್ರ ಕೆಡಿಸ್ಕೋಬೇಕು.
ಅಣ್ಣ ಅಣ್ಣ ಆಮೇಲೆ ಇನ್ನೊಂದು ಏನು ಗೊತ್ತಣ್ಣ, ನಮ್ಮ ಪಾಡಿಗೆ ನಾವು ಹೋದ್ರು ಅಣ್ಣ ನಮ್ಮ ಜನ ಬಿಡಲ್ಲ ಅಣ್ಣ. ಬೆಂಚರ ಬಂದು ಹಿಂದ್ಗಡೆಯಿಂದ ಮುಂದ್ಗಡೆ ಯಾರು ಬಂದು ತಿಂದೇ ತಿಂತಾರ. ನೀನು ನಂಗೆ ಸುಮಾರು ಸಲ ಪಂಚರ್ ಮಾಡಿದ್ದೀನಿ, ಬೇಡಪ್ಪ ಇದು ಬೇಡ ಅಂತ.
ಏನ್ ಹೇಳ್ತೀನಿ ಕೇಳಪ್ಪ. ಈಗ ನಾವೇ ನೋಡಪ್ಪ, ಈಗ ನಾವು ಯಾರ ಸುದ್ದಿಗೂ ಹೋಗಲ್ಲ ಅನ್ಕೊಂಡ್ ನಾವಾಯ್ತು ನಮ್ ಕೆಲಸ ಆಯ್ತು ಅಂತ ಇರ್ತೀವಿ.
ಹೇಳಣ್ಣ.
ಆ ಕೆಲ್ಸ ಆ ಕೆಲ್ಸದಲ್ಲಿ ಏನ್ ಮಾಡ್ತಿರ್ತೀವಿ, ಯಾರಿಗೋ ಒಂದ್ ನಾಲ್ಕ್ ಜನಕ್ಕೆ ಒಂದ್ ಒಳ್ಳೆ ರೀತಿಯಲ್ಲಿ ಹೋಗೋ ಅಂತ ರೀತಿಲಿ ಒಂದ್ ವ್ಯವಸ್ಥೆ ರೂಪಿಸ್ಕೊಡೋಣ, ಅದೇನಾದ್ರೂ ಬೆಳೆದ್ರೆ ಒಂದ್ ನಾಲ್ಕ್ ಜನಕ್ಕೆ ಒಳ್ಳೇದಾಯ್ತದಲ್ಲ ಅಂತ ಮಾಡ್ತಿರ್ತೀವಿ.
ಹಾಂ, ನಿಮಗೆ ಎಷ್ಟು ಹಾಕ್ತಾರೆ?
ಅದನ್ನ ಅದನ್ನ ನೋಡ್ದವ್ರು ಏನ್ ಮಾಡ್ತಾರೆ, ಓ ಇವ್ನ ಈ ದಾರಿಲಿ ಹೋಗಿ ಒಳ್ಳೇದ್ ಮಾಡ್ಕೊಟ್ಬಿಟ್ರೆ ಅವರೆಲ್ಲ ಇವನ್ನ ಒಳ್ಳೆಯವನು ಅಂದ್ಬಿಟ್ರೆ ನಮ್ ಬೆಳೆ ಬೇಯಲ್ವಲ್ಲ, ಅದಕ್ಕೆ ನಾವೇನ್ ಮಾಡ್ಬೇಕು, ಅದನ್ನ ಹಾಳು ಮಾಡ್ಬೇಕು ಅಂತ ಏನ್ ಮಾಡ್ತಾರೆ, ಗಬ್ಬೆ ಬರ್ಸೋ ಅಂತ ಕೆಲಸ ಮಾಡಕ್ ಬರ್ತಾರೆ.
ಹೇಳಣ್ಣ. ಹಾಂ ಅಣ್ಣ. ಹಾಂ ಅಣ್ಣ, ಇದು ಅಯ್ಯೋ ಅಂತ.
ಇದು ಸಹಜ, ಇದು ಸಹಜ. ಇದಕ್ಕೆ ನಮ್ ಜೀವನ ಹೆಂಗಿರ್ಬೇಕು ಅಂದ್ರೆ, ಈಗ ನಾನೇ ನೋಡಿ ಹೇಳ್ತೀನಿ ಕೇಳು, ನನ್ಗೆ ನನ್ಗೆ ಯಾಕ್ ಬೇಕಪ್ಪ ಇವೆಲ್ಲ ಅನ್ನೋ ತರ ಇದ್ರೆ ನಾನು ಅಂತವ್ರಿಗೆ ಏನೇ ಮಾಡಿದ್ರು ಮಾತಾಡಕ್ ಹೋಗಲ್ಲ.
ಹಾಂ
ಆದ್ರೆ ಅವ್ರು ತಿಳ್ಕೋಬೇಕು, ನಾವ್ ಈ ಕೆಲಸ ಮಾಡ್ತಿರೋರು, ನಾವು ಮೂರು ಬಿಟ್ಟವ್ರು, ನಮ್ಮ ವಿಚಾರ ಇಟ್ಕೊಂಡು ಅವ್ನು ಮಾತಾಡ್ತಾನೆ ಅಂದ್ರೆ ಓ ಅವನು ನಮ್ಗಿಂತ ಇನ್ನೂ ಒಂದ್ ಎಕ್ಸ್ಟ್ರಾ ಬಿಟ್ಬಿಟ್ಟೆ ನಿಂತಿರಂಗ ಅವನೇ ಅಂತ ಅವ್ರು ತಿಳ್ಕೊಳಲ್ಲ.
ಹಾಂ ಅಣ್ಣ. ಹಾಂ ಅಣ್ಣ, ನಿಜ ಅದು.
ನಾನ್ ಅಂತವ್ನೆ, ನನ್ಗೇನು ಇವಾಗ ಈಗ ಯಾರಾದ್ರೂ ಮಾತಾಡಿದ್ರೆ ನೀನ್ ಕರೆಕ್ಟಾ ಅಂತ ಕೇಳ್ತಾರೆ. ಅವಾಗ ಏನ್ ಮಾಡ್ತಾರೆ, ಕೆಲವ್ರು ಸುಮ್ನೆ ಆಗ್ಬಿಡ್ತಾರೆ. ಈಗ ನಾನೇನಂತೀನಿ, ಇಲ್ಲ ಅಪ್ಪ ನಾನ್ ಸರಿ ಇಲ್ಲ, ನಾನ್ ಕಚಡ ನನ್ ಮಗ, ಅದಕ್ಕೆ ನಾನ್ ನಿಮ್ ವಿರುದ್ಧ ನಿಂತಿರೋದು.
ಹಾಂ ಅಣ್ಣ.
ನೀನ್ ಕಚಡ ನನ್ ಮಗ ಆಗಿರೋದಕ್ಕೆ ನಾನ್ ನಿನ್ ವಿರುದ್ಧ ನಿಂತಿರೋದು. ಸ ಸಭ್ಯಸ್ಥರು ಯಾರಾದ್ರೂ ಆ ತರ ಹೋಯ್ತಾರ ಕಚಡಗಳು ಎದುರುಗಡೆ
ಆಯ್ತು ನಿಜ. ಏ, ಇಲ್ಲ ಅಣ್ಣ.
ಅಲ್ವಾ? ಹಂಗೆ ಆ ನನ್ ಅವ್ನ್ ನಮ್ಮನ್ ಕೆದಕ್ತಾನೆ ಅಂದ್ರೆ ಅವ್ನ್ ಕಚಡ ಆದ್ರೆ ಅವ್ನ್ಗಿಂತ ಕಚಡ ನಾವಾಗಿರ್ತೀವಿ. ಅದು ಅವ್ನ್ ತಿಳ್ಕೋಬೇಕು, ಅದ್ ತಿಳಿಸೋ ಅಂತ ಕೆಲಸ ನಾವು ಮಾಡ್ತಿರ್ತೀವಿ. ಹಂಗಾಗಿ ನಾನ್ ತಲೆ ಕೆಡಿಸ್ಕೊಳಲ್ಲ
ಇಲ್ಲ ಅಣ್ಣ, ಅವ್ನ ಜೀವನದಲ್ಲಿ ಅವ್ನು ಯಾರಿಗೂ ಬೈಬಾರ್ದು, ಅವ್ವ ಅಪ್ಪ ಅಂತ ಯಾರಿಗೂ ಬೈಬಾರ್ದು. ಹಂಗೆ ಪಂಚರ್ ಮಾಡಿಲ್ಲ ಅವನಿಗೆ.
ಹಂಗೆಲ್ಲ.
ಬೈ ಲೈಫಲ್ಲಿ ಬೈಬಾರ್ದು ಅವನು.
ಆಗ ಒಂದ್ ಹೇಳ್ತೀನಿ ಕೇಳಮ್ಮ, ನೋಡಮ್ಮ ಒಂದ್ ಹೇಳ್ತೀನಿ ಕೇಳು, ಕಲ್ತಿ ಕಲ್ತಿದ್ದನ್ನ ಸುಟ್ರು ಹೋಗಲ್ವಂತೆ.
ಅಣ್ಣ.
ಹಂಗೆ ಅವರು ಅದೇ ಅವ್ರು ಹೇಳಲ್ವಾ, ಅವ್ರು ಕಲ್ತಿರೋದನ್ನ ನಿನ್ನಂತವ್ನ್ ಸಾವಿರ ಜನ ಹೇಳಿದ್ರು ಅದು ಬಿಡಲ್ಲ.
ಹ್ಞೂ, ಹುಟ್ಟಿದ ಗುಣ ಸುಟ್ರು ಹೋಗಲ್ಲ ಅಂತ.
ಅದು ಅದ್ ಬಿಡ್ಬೇ ಅದು ಬಿಡ್ಬೇಕು ಅದು ಬಿಡ್ಬೇಕು ಅಂದ್ರೆ ಏನ್ ಗೊತ್ತಾ, ಒಂದೇ ರೀಸನ್,
ಆ ಇನ್ಸ್ಪೆಕ್ಟರ್ ಅದೇ ಬೈದಿದ್ದ, ಅಮ್ಮ ಅಪ್ಪ ಅಂತ ಯಾಕೋ ಬೈದೆ ನೀನು ಅಂತ. ಹಾಂ ಅಣ್ಣ.
ಒಬ್ಬ ಮನುಷ್ಯ ತಾನ್ ಕಲ್ತಿರೋ ಕೆಟ್ಟ ಚಟಗಳನ್ನ ಬಿಡ್ಬೇಕು, ಅವನು ಬದಲಾಗ್ಬೇಕು ಅಂದ್ರೆ ಅದಕ್ಕೆ ಒಂದೇ ಒಂದ್ ಇರೋದು ಅಸ್ತ್ರ,
ಹಾಂ
ಅದು ಒಂದೇ ಶನಿಮಾತ್ಮ. ಅವನ ಪಾಲ್ಗೆ ಯಾವತ್ತು ಶನಿಮಾತ್ಮ ಹೆಗ್ಲ ಮೇಲೆ ಬಂದು ಕೂತ್ಕಂತಾನೆ, ಅವನು ಅಂದಿರೋದು ಆಡಿರೋದು ಏನು ಎತ್ತ ಎಲ್ಲ ರುಬ್ಬಿ ಕೆಡವಿ ಚಚ್ಚಿ ನುಣ್ಣು ಮಾಡ್ದಾಗ್ಲೇ ಅವ್ರ ಬುದ್ಧಿ ಕಲಿಯೋದು.
ಅಣ್ಣ.
ಅಲ್ಲಿವರೆಗೂ ನಿನ್ನಂತವ್ನು ನನ್ನಂತವ್ನು ಸಾವಿರ ಜನ ಹೇಳಿದ್ರು ಅವ್ರು ಬದಲಾಗಲ್ಲ.
ಅವ್ರು ಬಂದು ಹೆಗ್ಲೇ ಇರ್ಬೇಕು ಅವ್ರಿಗೆ.
ಹಾ, ಹೆಗ್ಲೇರ್ಬೇಕು. ಹೆಗ್ಲೇರ್ದಾಗ ಎರಡ್ ತರ ಇರ್ತದೆ. ಒಂದು, ಯಾರು ಏನೇ ಅವನ್ನ ಆ ಟೈಮಲ್ಲಿ ಹಾಳು ಮಾಡ್ತಿದ್ರು ಭಗವಂತ ಬೇರೆ ರೂಪದಲ್ಲಿ ಕಾಪಾಡ್ತಿರ್ತಾನೆ.
ಹಾಂ ಅಣ್ಣ, ಎಲ್ಲಕ್ಕೆ ನೂರು ಜನ ಇರುತ್ತೆ, ಕಾಪಾಡಕ್ಕೆ ಒಬ್ಬ ಇರ್ತಾನೆ.
ಹಂಗೆ ನನ್ ನನ್ ಜೀವನದ ನನ್ ಜೀವನದಲ್ಲಿ ಆಯ್ತಲ್ಲ ಹಂಗೆ, ನನ್ಗೆ ಎಷ್ಟು ಜನ ಕೆಡುಕ್ ಮಾಡಿದ್ರು ನಂಗೆ ಭಗವಂತ ಒಳ್ಳೇದ್ ಮಾಡ್ಕೊಟ್ಟ.
ಹಾಂ ಅಣ್ಣ, ನಿಜ ಅದು. ರಾಘವೇಂದ್ರ ಸ್ವಾಮಿ ಯಾವತ್ತೂ ಕೈ ಬಿಟ್ಟಿಲ್ಲ ನಿನ್ನ.
ಯಾಕೆ ಅಂದ್ರೆ ನೋಡ್ರಿ, ಕೆಲವೆಲ್ಲ ಅಂದ್ರು ಏ ಅವ್ನಿಗೆ ಹಂಗ್ ಮಾಡ್ಬಿಟ್ಟ ಹಿಂಗ್ ಮಾಡ್ಬಿಟ್ಟ ಮನೆ ಮಾರ್ಬಿಟ್ಟ ಅಂತ. ಆದ್ರೆ ನನ್ಗೆ ಹೆಂಗಾಯ್ತು ಅಂದ್ರೆ, ನನ್ಗೆ ಇವ್ರೆಲ್ಲ ಮಾಡಿದ್ರಿಂದ ನನ್ಗೆ ಅಲ್ಲಿ ಮನೆ ಮಾರಿದ್ ಒಳ್ಳೇದಾಯ್ತು.
ಅಣ್ಣ,
ಯಾಕೆಂದ್ರೆ ಇವತ್ತು ರೋಡ್ ಬಂದ್ ಅದೆಲ್ಲ ಹೊಡೆದಾಕ್ತವ್ರೆ.
ಪ್ಲಸ್ ಪಾಯಿಂಟ್ ಆಯ್ತಣ್ಣ ಅದು ನಿಮಗೆ.
ಇವಾಗ ನನ್ಗೆ ಏನಾಯ್ತು, ನನ್ಗೆ ಮನೆ ನನ್ ಕಾಪಾಡಿದ್ರು ಇವರೆಲ್ಲ ಅಷ್ಟೆಲ್ಲ ಖ್ಯಾತೆ ತೆಗ್ದಂದ್ರೆ ಭಗವಂತ ನನ್ನ ರಾಶಿಲಿ ಇದ್ರು ಇವರೆಲ್ಲ ಕುಚೇಷ್ಟೆ ಮಾಡಿದಾಗ ನಾನ್ ನಿನ್ ಪರವಾಗಿದ್ದೀನಿ, ಯೋಚನೆ ಮಾಡಬೇಡ ಅಂತ ಭಗವಂತ ನಂಗೆ ಒಳ್ಳೇದ್ ಮಾಡ್ಕೊಟ್ಟ.
ಅದು ನಿಜ ಅಣ್ಣ, ನೋಡಿ ನಿಮ್ಗೆ ಒಳ್ಳೇದೇ ಆಯ್ತು.
ಇದನ್ನ ನಾನು ಹೇಳೋದೇನಂದ್ರೆ, ಮನುಷ್ಯ ಹಾಳು ಮಾಡಿದ್ರು ಭಗವಂತ ಕೈ ಹಿಡಿಬೇಕು. ಇಲ್ಲಿ ಭಗವಂತ ತುಳ್ದ ಅಂದ್ರೆ ಮನುಷ್ಯ ಸಾವಿರ ಜನ ಮನುಷ್ಯರು ಅವ್ನ ಕೈ ಹಿಡಿದ್ರು ಅವ್ನ ಎದೊಳಕ್ಕಾಗಲ್ಲ.
ಹಾಂ, ನಿಜ ಅಣ್ಣ, ಅದು ಅದು ಅರಸ್ ಅರಸ್
ಈ ಈ ಸತ್ಯ ಅರ್ಥಕೋಬೇಕು ಅಂದ್ರೆ ಬಾಸ್ ಹೆಗ್ಲೇ ಇರ್ಬೇಕು.
ಅವ್ರು ಹೆಂಗ್ ಇರ್ಬೇಕು ಅವ್ರಿಗೆ ಏರ್ತಾರೆ, ಬಿಡುದಿಲ್ಲ.
ಮತ್ತೆ ಅವನ್ಗೆ ಅದನ್ನ ಹೇಳ್ಬೇಕು, ಅಣ್ಣ ಇವತ್ ನಾ ನನ್ಗಿಷ್ಟೆಲ್ಲ ಮಾಡಿದ್ಯಲ್ಲ ಅಣ್ಣ, ಇದ್ರ ಕರ್ಮ ಕರ್ಮದಾತ ನಿನ್ ಪಾಲಕ್ ಬಂದಾಗ ಅನುಭವಿಸ್ತಾನೆ ಬಿಡೋಣ ಅಂತ ಹೇಳಿ ಬಂದ್ಬಿಡ್ಬೇಕು.
ಟೈಮ್ ಇರುತ್ತೆ ಅವ್ರಿಗೆಲ್ಲ ಏರಕ್ಕೆ. ಹಾಂ ಅಣ್ಣ,
ಅವಾಗ ಅವನಿಗೆ ಆ ಸಮಸ್ಯೆ ಬಂದು ಕಾಟ ಕೊಟ್ಟಾಗ ಅವಾಗ ಒಂದೊಂದೊಂದೊಂದು ರಿಯಲೈಸ್ ಆಗ್ತಾ ಇರ್ತದೆ, ಓ ಅವ್ನ್ ಯಾರ ಹಿಂಗ್ ಹೇಳಿದ್ನಲ್ಲ ಅವತ್ ಹಿಂಗ್ ಆಯ್ತಲ್ಲ ಅಂತ. ಇವ್ ನೋಡ್ರಿ, ಪೊಲೀಸರು ಬುದ್ಧಿ ಕಲಿಸದೆ ಇರ್ಬೋದು, ಎತ್ತು ತಂದೆ ತಾಯಿ ಬುದ್ಧಿ ಕಲಿಸ್ದೇ ಇರ್ಬೋದು, ಕಾನೂನ್ ಬುದ್ಧಿ ಕಲಿಸದೆ ಇರ್ಬೋದು. ಇಂಥವ್ರಿಗೆ ಇಂಥವ್ರು ಬುದ್ಧಿ ಕಲಿಸ್ತಾ ಇರೋದು ಒಬ್ಬನೇ, ಆ ಶರ್ಮಾತ್ಮ.
ಹಾಂ ಅಣ್ಣ, ಹಾಂ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಕಲಿಸ್ತಾನೆ.
ಹ್ಮ್ ಕಲಿಸ್ತಾನೆ.
ಬಟ್ ಅವಕ್ಕೆಲ್ಲ ಟೈಮ್ ಟೈಮ್ ಬರ್ ಟೈಮ್ ಬರ್ಬೇಕು ಅವ್ರಿಗೆ.
ಹಂಗ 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 ಅನ್ಕೊಂಡ್ ಹೋಯ್ತಾ ಇರ್ಬೇಕು ಅಷ್ಟೇ.
ಅವ್ರ ಪಾಪದ ಗಡಿಗೆ ಏನಿದು ಇರುತ್ತಲ್ಲ, ತುಂಬೋಕೆ ಅದು ತುಂಬು ಗಂಟು ಕಾಯ್ತಾ ಇರ್ತೀನಿ ಸೈಲೆಂಟಾಗಿ.
ಹ್ಮ್ ಅಷ್ಟೇ ಅಷ್ಟೇ. ಈಗ ನಾನು ನೀವು ಅವಾಗ್ಲೇ ನೀವು ಅವಾಗ್ಲೇ ಫೋನ್ ಮಾಡಿದಾಗ ಏನ್ ವ್ಯವಸ್ಥೆ ಅಂತ ಹೇಳಿದ್ದೆ, ಹೇಳಿದೀನಿ.
ತುಂಬ ತುಂಬಿದ್ಮೇಲೆ ಕೌಂಟ್ ಆಗುತ್ತೆ.
ಇವಾಗ ಕ್ಲಿಯರ್ ಆಗಿದೆ. ಇವಾಗ ನೋಡಿ, ನಿನ್ ಮನ್ಸು ಅಲ್ಲಿ ಎರಡ್ ಸಾವಿರ ಹೋಗಿದ್ದು ಅಲ್ಲ, ಅದೆಲ್ಲ ಆಗಿದ್ದಲ್ಲ, ಬಿಡಪ್ಪ ಹಾಳಾಗೋಲಿ, ಇದರಿಂದ ಆಚೆ ಬಂದಲ್ಲ ಅನ್ನೋ ಒಂದ್ ಫೀಲಿಂಗ್ ನಿನ್ಗಿರುತ್ತೆ.
ಇಲ್ಲ ಅಣ್ಣ, ನಾನು ದುಡ್ಡು ಕೊಡ್ತಾ ಇರ್ಲಿಲ್ಲ. ನಾನು ಹೇಳಿದ್ಮೇಲೆ ನಾನು ಯೋಚನೆ ಮಾಡ್ದೆ, ಬಿಟ್ಟಾಕ್ಬಿಟ್ಟು ಅದೇ ಥರನೂ ಮಾಡಿ ಕೊಟ್ಟು ಕಳ್ಸ್ಬಿಟ್ಟೆ ಅತ್ತಗೆ.
ಹೋಗ್ಲಿ ಬಿಡು, ಆಯ್ತು, ಇವಾಗ ಕ್ಲಿಯರ್ ಮಾಡ್ಕೊಂಡಿದ್ಯಾ, ಈಗ ಹೆಂಗಿರ್ಬೇಕು ಹಂಗಿರೋದ್ ಕಲ್ಕೊ.
ಹಾಂ ಅಣ್ಣ.
ನೆಕ್ಸ್ಟ್ ಟೈಮ್ ಹಂಗಾದಾಗ ಅಣ್ಣ ನೀನೇ ದೊಡ್ಡವನ್ ಹೋಗೋಣ, ಇರ್ಲಿ ಹೋಗೋಣ, ಭಗವಂತ ನಿಂಗೆ ಚೆನ್ನಾಗಿಟ್ಟಿರ್ಲಿ ಹೋಗೋಣ ಅಂತ ಹೇಳಿ ಕಳಿಸ್ತಾ ಇರ್ಬೇಕು.
ಇಲ್ಲ ಅಣ್ಣ, ಹಂಗೆ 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 ಮಾಡ್ತೀನಿ ಅಣ್ಣ. ಇಲ್ಲ ಹಂಗೆ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಂಗೆ ಮಾಡ್ತೀನಿ.
ಹಂಗೆ ನೋಡು, ಯಾವತ್ತೇ ಆಗ್ಲಿ ನಮ್ಮನ್ನ ಯಾರಾದ್ರೂ ಬೈತಾರೆ ಅಂತ ಅನ್ಕೋ, ಬೈತಿರೋರ್ಗೆ ಏನ್ ಮಾಡ್ಬೇಕು, ಅಣ್ಣ ನೋಡು ಅವಾಗ್ಲಿಂದ ನನ್ನ ಬೈತಾ ಇದೀಯಾ, ನಿನ್ ಮನ್ಸಿಗೆ ನೋವಾಗ್ತದೆ, ಬಾಯಿ ಕೂಡ ಒಣಗ್ತದೆ, ತಗೋ ಇನ್ನೊಂದ್ ಗ್ಲಾಸ್ ನೀರ್ ಕೊಡ್ಲಾ ನಿನ್ಗೆ, ತಗೋ ಇದನ್ ಕುಡಿದ್ಬಿಟ್ಟು ಬೈಯಿ ಅನ್ಬೇಕು.
ಹಾಂ ಅಣ್ಣ, ಹಾಂ ಅಣ್ಣ.
ಅದನ್ ಕಲಿಬೇಕು ಮನುಷ್ಯ.
ಅವಾಗಲೇ ಅವ್ರಿಗೆ ತಲೆಕೆಟ್ಟೋಗ್ಬಿಡ್ತಿದೆ.
ತಲೆ ಕೆಟ್ಟೋಗೋದಲ್ಲ, ಇವ್ನ್ ಏನ್ ಗುರು ಇವನು, ಇವ್ನಿಗೆ ಇಷ್ಟೆಲ್ಲ ಬೈತಿದ್ರು ನನ್ಗೆ ಕುಡಿಯಕ್ ನೀರ್ ಕೊಡ್ತಾನೆ ಇನ್ನೂ ಬೈಯಿ ಅಂತ. ಯಾಕಂದ್ರೆ ನಮ್ ಜೀವನದಲ್ಲಿ ನಾವ್ ಏನಾದ್ರೂ ಕರ್ಮ ಮಾಡಿರ್ತೀವಲ್ರಿ,
ಯಾರು ಹೋಗ್ಬೇಕಾದ್ರೆ ದುಡ್ಡು ತೆಗಿತಾರ? ಹಾಂ ಅಣ್ಣ,
ಆ ಕರ್ಮನ ನಾವು ಕಳಿಬೇಕು ಅಂದ್ರೆ ನಾವು ದೇವಸ್ಥಾನ ಪುಣ್ಯಕ್ಷೇತ್ರಗಳಿಗೆಲ್ಲ ಅಲಿತೀವಿ ತಾನೇ.
ಹಾಂ ಅಣ್ಣ, ನಿಜ.
ಅದು ಅಲಿಯೋದಲ್ಲ, ಇಂಥವ್ರೆಲ್ಲ ಬೈದಾಗ ಏನಾಗ್ತದೆ, ನಮ್ ಕರ್ಮ ಅವ್ರು ತಗಂತಾರೆ, ಅವ್ರ ಪುಣ್ಯ ನಮಗ್ ಬರ್ತದೆ
ಕಮ್ಮಿ ಆಯ್ತಾ ಇರ್ತಿದೆ ಅಂತೀರಾ?
ಅಲ್ವಾ. ನನ್ಗೆ ಈಸಿಯಾಗಿ ನಾನು ಪುಣ್ಯ ಅವ್ರು ಕೊಡ್ತವ್ರೆ ಅಂದಾಗ ನಾವ್ ಅವ್ರಿಗೆ ನೀರ್ ಕೊಡೋದ್ರಲ್ಲಿ ತಪ್ಪೇನು?
ಅದೇ ಅಪ್ಪ, ನಿಜ ಅದು.
ಅಷ್ಟೇ, ಕಲಿಬೇಕು, ಅದನ್ನ ಕಲಿಬೇಕು ಮನುಷ್ಯ.
ಇಲ್ಲ ಅಣ್ಣ, ಇವಾಗ ನೀವು ಹೇಳಿದ್ಮೇಲೆ ನಾನು ಬೆಳಗ್ಗೆಯಿಂದ ಅದೇ ನನ್ನ ತಲೆಯಲ್ಲಿ ಓಡ್ತಾ ಇರೋದು ಅದೇ.
ಹ್ಮ್
ನಾನು ಆ್ಯಕ್ಚುಲಿ ನಿಮ್ಮಿಂದ ನಾನು ತುಂಬ ಕಲ್ತಿದ್ದೀನಿ. ಬಟ್ ಇವತ್ತು ನೀವು ಬೆಳಗ್ಗೆ ಹೇಳಿದ್ರಲ್ಲ, ನನ್ಗೆ ಅದಂತೂ ನಂಗೆ ಬ್ರೈನೆಲ್ಲ ಕುತ್ಕೊಂಡ್ಬಿಟ್ಟಿದೆ.
ಕಲಿಬೇಕು ನೋಡ್ರಿ. ನಾನು ಒಂದ್ ಹೇಳೋದಿಷ್ಟೇ, ಮನುಷ್ಯ ಪ್ರತಿಯೊಂದು ವಿಚಾರದಲ್ಲೂ ಕಲಿಬೇಕು. ಆಮೇಲೆ ಇನ್ನೊಂದೇನು ಅಂದ್ರೆ, ನಾವ್ ಯಾವ ವ್ಯಕ್ತಿಯಿಂದ ಜೊತೆಲಿದೀವಿ, ನಮ್ಗೆ ಅವರಿಂದ ಏನ್ ಮೋಸ ಆಯ್ತು ಅನ್ನೋದು ಮಾತ್ರ ಇಂಪಾರ್ಟೆಂಟು.
ಹಾಂ ಅಣ್ಣ,
ಈಗ ಉದಾಹರಣೆಗೆ ಈಗ ನೋಡಿ, ಈಗ ನನ್ನ ಜೊತೆ ನೀವು ಎಷ್ಟೆಲ್ಲ ಮಾತಾಡ್ರಿ, ನೀವು ನಮ್ಮ ಫ್ರೆಂಡ್ ಆಗಿದ್ರಿ ಅಂತ ಅನ್ಕೊಳ್ಳಿ ಹಿಂದೆ.
ಹಾಂ ಅಣ್ಣ,
ನಾನ್ ನಿಮ್ಗೆ ಏನಾದ್ರು ಮೋಸ ಮಾಡಿದ್ರೆ ಮಾತ್ರ ನಿಮ್ಮ ಹತ್ರ ದಾಖಲೆ ಇರ್ಬೇಕು, ನೋಡಿ ಇಂಥ ವ್ಯಕ್ತಿ ಹಿಂಗ್ ಮೋಸ ಮಾಡಿದ್ದ, ನಮ್ಗೆ ಇವನಿಂದ ಮೋಸ ಆಯ್ತು ಅಂತ.
ಹಾಂ ಅಣ್ಣ.
ಅದನ್ ಬಿಟ್ಬಿಟ್ಟೆ ಅವ್ನ್ ಸರಿ ಇಲ್ಲ, ಅವ್ನ್ ಮೋಸಗಾರ ಅಂತ ಯಾರೋ ಹೇಳೋದನ್ ಕೇಳ್ಬಾರ್ದು ಯಾವತ್ತೇ ಆಗ್ಲಿ.
ಇಲ್ಲ ಅಣ್ಣ, ಅದು ಕರೆಕ್ಟ್. ನಾವು ನೋಡ್ಬೇಕು, ಇಲ್ಲ ಏನಾರು ಪ್ರೂಫ್ ಇರಬೇಕು. ಸುಮ್ಮನೆ ಹೇಳಿದ್ರೆ ಆಗುತ್ತಾ?
ಹಾ ಅಷ್ಟೇ. ಕೆಲವ್ರು ಹೇಳ್ತಾರೆ, ಯಾಕೆ ಅಂದ್ರೆ ಕೈಲಾದವ್ನ್ ಮೈ ಪರ್ಚ್ಕೊಂತಾರಲ್ಲ ಹಂಗೆ ಹೇಳ್ತಾರೆ, ಅಂತವ್ರ ಮಾತು ಕೇಳ್ಬಾರ್ದು. ನಮ್ ಸ್ವಂತ ಅನುಭವ ಆಗಿರ್ಬೇಕು, ಹೌದೇನಪ್ಪ? ಈಗ ಹೋಗ್ಲಿ ಹಂಗ ಅಂತಾರಲ್ಲ, ಅಣ್ಣ ಆಯ್ತಣ್ಣ ನಿನ್ಗೆ ಅದೇನ್ ಮೋಸ ಆಗೈತೆ ದಾಖಲೆ ಕೊಡೋಣ ನೋಡೋಣ ಅನ್ಬೇಕು ನೀವು.
ಹಾಂ ಅಣ್ಣ, ನಿಜ ಅದು.
ಅವಾಗ ಹೇಳ್ತಾನೆ, ಏ ಇಲ್ಲ ಗುರು ಇಲ್ಲ ಗುರು ನನ್ಗೆ ಯಾರೋ ಅವ್ನ್ ಯಾರೋ ಹೇಳ್ದ ಅಂತಾರೆ.
ರೋಡಲ್ಲಿ ಹೋಗ್ಬೇಕಾರ
ಹಿಂಗೆ ಬರೀ ಹೇಳ್ಕೆ ಮಾತು ಕಟ್ಕೊಂಡ್ ಬದುಕವ್ರೆ ನಮ್ ಜನ.
ಅವೆಲ್ಲ ಗಾಳಿ ಮಾತು ಗಾಳಿ ಮಾತು.
ಆ, ಇರ್ಲಿ, ತೊಂದ್ರೆ ಇಲ್ಲ. ಹ್ಮ್, ಈಗ ಆಗಿರೋ ಘಟನೆ ಒಳ್ಳೇದೇ. ಹಣ ಗ್ರೂಪಲ್ಲಿ ಹಾಕೋಣ, ಡ್ರೈವರ್ಗಳು ತಿಳ್ಕೊಳ್ಳಿ ಅಂದ್ರೆ ಹಾಕ್ತೀನಿ, ಇಲ್ಲ ಬೇಡ ಬೇಡ ಅಂದ್ರೆ ಸುಮ್ನೆ ಆಗ್ತೀನಿ.
ಆಗ ಹಾಕೋಣ ಅಣ್ಣ, ಅಣ್ಣ ಆ ಥರ ಇಲ್ಲ ಅಣ್ಣದ ನೀವು ಹಾಕೋಣ, ನಮ್ಗೆ ಏನು ಬೇಜಾರಿಲ್ಲ ಅಣ್ಣ.
ಸೂಪರ್. ಇದು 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 ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಈಗ ನೋಡು.
ಯಾಕೆ ಅಂದ್ರೆ ಹಾಕಿದ್ರೆ ಅಣ್ಣ ನನ್ನಿಂದ
ಹಾ, ಇದು ಈ ಮಾತು ಬರ್ಬೇಕು.
ನಿನ್ ನನ್ನಿಂದ ಇನ್ನೊಂದು ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ, ಅವಾಗ ಅವ್ರು ಅರ್ಥ ಮಾಡ್ಕೊಂತಾರ, ಓ ಹಿಂಗೂ ಇರುತ್ತೆ ಅಂತ.
ಹೌದು ಹೌದು ಹೌದು.
ಇವಾಗ ನೋಡಿ, ನೀವು ಹೇಳಿದ್ಕೆ ನಂದು ಬೇರೆ ಥರ ಅರ್ಥ ಆಯ್ತಾ? ಇವಾಗ ನಾವು ಹಂಗೆ ಹಾಕಿದ್ರೆ ಗ್ರೂಪಲ್ಲಿ ಬೇರೆ ಡ್ರೈವರ್ ತಿಳ್ಕೊಂತಾರ.
ಏನ್ ಗೊತ್ತಾ ಪಿ, ಹೇಳ್ತೀನಿ ಕೇಳು, ಮನುಷ್ಯನ ಜೀವನ ಹೇಳ್ತೀನಿ ಕೇಳು.
ಹಾಂ
ನಾವು ಯಾವತ್ತು ಪಾಸಿಟಿವ್ ಮೈಂಡ್ ಅಲ್ಲಿ ಒಳ್ಳೆ ವಿಚಾರಗಳನ್ನ ತಿಳ್ಕೊಂತ ಹೋಗ್ತಾ ಇರ್ತೀವಿ. ನಮ್ಗೆ ನೆಗೆಟಿವ್ ಆದಂತ ಸಂದರ್ಭದಲ್ಲೂ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡಾಗ ನಾವು ಬದಲಾಗ್ತೀವಿ.
ಹಾಂ
ನಮ್ ಜೀವನದಲ್ಲಿ ನೆಗೆಟಿವ್ ಆಗ್ತಿದೆ ಅಂದಾಗ ನಾವು ನೆಗೆಟಿವ್ ವಿಚಾರಗಳನ್ನ ಕೇಳಿದಾಗ ಏನಾಗ್ತದೆ, ನಾವು ಕುಗ್ತೀವಿ, ಸಾಯ್ತೀವಿ.
ಹಾಂ ಅಣ್ಣ.
ಹಂಗಾಗಿ ಯಾವತ್ತೇ ಆಗ್ಲಿ ಪಾಸಿಟಿವ್ ಅಲ್ಲಿ ಬದುಕ್ಬೇಕು, ಪಾಸಿಟಿವ್ ವಿಚಾರಗಳನ್ನ ತಿಳ್ಕೊಂತ ಇರ್ಬೇಕು. ನಮ್ಮ ಮನ್ಸಿಗೆ ನೋವಾದ್ರೂನು.